ಸೊ ಇಲೆಕ್ಷನ್ ಹೆಂಗೆ ಜೋರಾಗಿ ನಡೀತಾ ಇದೆ? ಯಾರು ಬಂದ್ರೆ ಒಳ್ಳೇದು?
ಜೋರಾಗಿದೆ ಬಿ ಜೆ ಪಿ ನೆಕ್ಸ್ಟು ಅವರೇ, ನೆಕ್ಸ್ಟು ಅವರು, ಇನ್ನೂ ಹತ್ತು ವರ್ಷ ಬಿಟ್ಟು ಅವರೇ ಅವರೇ ಮೋದಿಜಿ.
ಅವರೇ
ಅವ್ರು ಹೇಳ್ತಾರೆ ಮೋದಿ ಒಂದು ಮಾಡಿದ್ದೇನು ಅಂದ್ರೆ ಅವ್ರದ್ದು ಇವ್ರು ಕಿತ್ಕೊಂಬ ಯಾವುದು ಮಾಡ್ತಾ ಇಲ್ಲ ಅವರೂ.
ಗೋಪಾಲ್ ಅವರು ಕೆಲಸ ಮಾಡಿಲ್ಲ ಅಂದರೆ ನಾವು ಯಾರೂ ಬಿ ಜೆ ಪಿಗೆ ಓಟ್ ಹಾಕ್ತಿರ್ಲಿಲ್ಲ.
ಸರ್, ಎಲೆಕ್ಷನ್ ಯಾವ ಥರ ಇದೆ ಅಂತ ಹೇಳಿದ್ರೆ ಎಲ್ಲ ಕಡೆ ಇನ್ನೂ ಸ್ವಲ್ಪ ಕ್ಯಾನ್ವಾಸ್ ಮಾಡ್ಬೇಕಾಗಿತ್ತು, ಮಾಡ್ತಾ ಇಲ್ಲ. ನೋಡೋಣ, ಇನ್ನು ನಮ್ಮ ಕಡೆ ಇನ್ನೂ ಏನೂ ಅಷ್ಟೇನು ಆವಾಜ್ ಬಂದಿಲ್ಲ ಇನ್ನು.
ಯಾವ ಸರ್ಕಾರ ಬಂದ್ರೆ ಒಳ್ಳೇದು?
ಸರ್, ಇವಾಗ ಪ್ರೆಸೆಂಟ್ ಮೋದಿ ಸರ್ಕಾರ ಬಂದ್ರೇ ಒಳ್ಳೇದು ಅಂತ ಅನಿಸ್ತೈತೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಇನ್ನೂ ಅನುಭವ ಬೇಕು, ಮತ್ತು ಮೋದಿ ಅವರು ಇನ್ನೂ ಹತ್ತು ವರ್ಷ ಆಯ್ತಲ್ವಾ, ಸ್ವಲ್ಪ ಅನುಭವಸ್ಥರಾಗಿರ್ತಾರೆ. ಅವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡಿದರೆ ಅವರು ಏನೋ ಒಂದು ಮಾಡ್ತಾರೆ.
ಬೆಂಗಳೂರು ಉತ್ತರದಲ್ಲಿ shobha karandlaje ಅವ್ರು ನಿಂತಿದ್ದಾರೆ, ಏನ್ ಹೇಳ್ತೀರಾ ನಿಮ್ಮ ಕ್ಯಾಂಡಿಡೇಟು?
shobha karandlaje ತಂಗಿದ್ದಾರನ್ರಿ? ಹೌದಾ? ಏನೋ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಎಲೆಕ್ಷನ್ ಹೆಂಗಿದೆ?
ಸರ್, ಎಲೆಕ್ಷನ್ಸು ಮಾಮೂಲಿ ಇದ್ದೇ ಇದೆ. ಹಾಂ, ಹಂಗಾಗ್ಬಿಟ್ಟು ನೋಡ್ಬೇಕು.
ಹೌದು
ಬಟ್ ಯಾರು ಬಂದರು ಯಾರು ಬಂದು ಯಾರು ಬಂದರೂ ನಮ್ಮ ಕೆಲಸ ನಾವು ಮಾಡಲೇಬೇಕು. ಒಂದು ಪಕ್ಷದಲ್ಲಿ ನೋಡ್ಕೊಂಡ್ರೆ ಮೋದಿ ಬರಬೇಕು ಅಂತ ಇದು ಮಾಡ್ತೀವಿ ಸರ್. ಹ್ಞೂ ಸೆಂಟ್ರಲ್ಲಿ
ಆ, ಹೆಂಗಿದೆ ಗ್ಯಾರಂಟಿ ಯೋಜನೆಗಳೆಲ್ಲ ಹೆಂಗೆ?
ಗ್ಯಾರಂಟಿ ಯೋಜನೆ ಅದರಲ್ಲಿ ಏನಿಲ್ಲ ಸರ್, ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಕೆರೆ ನೀರು ಕೆರೆಗೆ ಚೆಲ್ತಾ ಇದ್ದಾರೆ ಅಷ್ಟೇ. ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಈಗ ನೆ- ಕೆಲವ್ರಿಗೆ ಗ್ಯಾರಂಟಿಗಳಿಂದ ಅದನ್ನು ತೊಗೊಂಬಂದ್ರೆ ಇದನ್ನು ತೊಗೊಂಬಂದ್ರೆ ಅದು ಸೇವ್ ಆಗಿದೆ ಇದು ಸೇವ್ ಆಗಿದೆ ಅಂತ ನಿಮ್ಮ ಮಾಧ್ಯಮಗಳಲ್ಲೇ ಬರ್ತಾ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಪ್ಲಸ್ ಮಾತ್ರ ತೋರಿಸ್ತಾ ಇದ್ದಾರೆ. ಬಟ್ ಎಷ್ಟೋ ಜನ ಗಂಡ ಹೆಂಡತಿ ಮಧ್ಯೆ ಮಾಡ ಈ ದುಡ್ಡು ಕೊಡೋದ್ರಿಂದ ಮ- ಮನೆ ಸೇರ್ತಾ ಇಲ್ಲ, ಆ, ದಾರಿ ತಪ್ತಾ ಇದ್ದಾರೆ ಅನ್ನೋ ಇದಿದೆಯಲ್ಲ, ಅದನ್ನು ತೋರಿಸ್ತಾ ಇಲ್ಲ. ಬರೀ ಒಳ್ಳೇದು ಮಾತ್ರ ತೋರಿಸ್ತಾ ಇದ್ದಾರೆ, ಕೆಟ್ಟದ್ದು ತೋರಿಸ್ತಾ ಇಲ್ಲ. ಆಗಿದೆ, ಒಳ್ಳೇದು ಆಗಿದೆ, ಕೆಟ್ಟದ್ದು ಆಗಿದೆ, ಅನುಕೂಲ ಅನಾನುಕೂಲ ಎರಡೂ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಒಟ್ಟಿನಲ್ಲಿ ಕೆರೆ ನೀರು ಕೆರೆಗೆ ಚೆಲ್ಲಿದ್ದಾರೆ. ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ರೇಟು ಜಾಸ್ತಿ ಆಗಿದೆ.
ಸರ್ ಗ್ಯಾರಂಟಿ ಎಷ್ಟು ವರ್ಷ ಗ್ಯಾರಂಟಿ ಗ್ಯಾರಂಟಿ ಸ್ಕೀಮ್ಗಳು ಎಷ್ಟು ವರ್ಷ ಗ್ಯಾರಂಟಿ ಇರೋವರೆಗೂ?
ಸೆಂಟ್ರಲ್ ರೇಟ್
ಈಗ ಅವ್ರ ಸರ್ಕಾರ ಬಂದಿದೆ ಅಂತ ಕೊಡ್ತಾರೋ ಅಥವಾ ಬಂದ್ಮೇಲೆ ಅದೇನು ಮಾಡ್ತಾರೋ ಗೊತ್ತಿಲ್ಲ. ಬಂದಿ ಬಂದಿದೆ ಅಂತ ಕೊಡ್ತಾ ಇದಾರಲ್ವಾ, ಆ ಗ್ಯಾರಂಟಿ ತಗೋ ಯಾರಿಗೆ ಉಪಯೋಗ ಆಗ್ತಾ ಇದೆ? ಎಷ್ಟು ನಾವು ಈಗ ಡೈಲಿ ಬೆಳಿಗ್ಗೆ ಸಾಯಂಕಾಲ ದುಡಿತಾನೆ ಇದೀವಿ, ನಾವೇನು ಆರಾಮಿದೀವಾ? ಗ್ಯಾರಂಟಿ ಕೊಡೋದೇ ಎರಡು ಸಾವಿರಕ್ಕೆ ಏನು ಸಾಕಾಗುತ್ತೆ? ಅದು ಬೇಕಾಗೇ ಇಲ್ಲ ನಮಗೆ. ದುಡಿಯೋ ಕೈಗಳಿಗೆ ಕೆಲಸ ಕೊಟ್ಟರೆ ನಮ್ಮದೇ ಒಂಥರ ಫುಲ್ ಲೈಫ್ ಲಾಂಗ್ ಗ್ಯಾರಂಟಿ ಅದು.
ಖಂಡಿತ
ಕೆಲಸ ಕೊಟ್ಟರೆ, ಕೆಲಸ ಕೊಡ್ದೇನೆ ಎರಡು ಸಾವಿರ ಕೊಟ್ಟರೆ ಇನ್ನೂ ಸೋಂಬೇರಿ ಆಗ್ತೀವಿ. ಏ ಬಿಡೋ, ಎರಡು ಸಾವಿರ ಕೊಡ್ತಾರೆ, ತಿಂಗಳಿಗೆ ಅಕ್ಕಿ ಬರುತ್ತೆ, ಕೆಲಸ ಮಾಡೋರು ಯಾರು?
ಹ್ಮ್ ಹ್ಮ್
ಅದನ್ನೇ ಸ್ಟಾಪ್ ಮಾಡಿದ್ರೆ, ನಮ್ಗೊಂದು ಕೆಲಸ ಕೊಟ್ಟರೆ, ಒಂದು ಕಾಯಂ ಕೆಲಸ ಕೊಟ್ಟರೆ ನಾವು ಅದರಿಂದ ದುಡ್ಕೊಂಡು ನಮ್ಗೆ ಅದೇ ಎಕ್ಸ್ಟ್ರಾ ಮಾಡ್ಬೋದಲ್ಲ ಸರ್?
ಮಾಡ್ತೀರಾ
ನೀವೇ ಹೇಳಿ, ಮಾಡ್ಬೋದಲ್ವಾ?
Okay, ಒಟ್ಟಾರೆ ಸೊ ಹಂಗಾದ್ರೆ ಗ್ಯಾರಂಟಿಗಳು ಶಾಶ್ವತ ಅಲ್ಲ ಅಂತ ಇದ್ದೀರಾ?
ಖಂಡಿತ ಸರ್.
ಸರ್, ಗ್ಯಾರಂಟಿಗೆ ಗ್ಯಾರಂಟಿ ಇಲ್ಲ. ಒಂದು ಕೆಲಸ ಕೊಟ್ಟರೆ ಸರ್, ಸಾವಿರ ರೂಪಾಯಿ ಕೊಡಲಿ ತಿಂಗಳಿಗೆ ಆದ್ರೂ ಒಂದು ದಿನಕ್ಕಾದ್ರೂ ಕಂಟಿನ್ಯೂಸ್ ಆಗಿರುತ್ತೆ ಅದು. ಯಾವ ಸರ್ಕಾರ ಬಂದರೂ ಬರದೇ ಹೋದ್ರು ಕಂಟಿನ್ಯೂಸ್ ಆಗಿರುತ್ತೆ. ಅದು ತಾನೇ ನಮ್ಗೆ ಬೇಕಾಗಿರೋದು.
ಈಗ ಸರ್, ಒಂದು ಎಕ್ಸಾಂಪಲು, ಅವ್ರ ಗ್ಯಾರಂಟಿಗಳು ಕೊಡೋದ್ರಿಂದ ಅವ್ರು ಇರೋವರೆಗೂ ಮಾತ್ರ ಗ್ಯಾರಂಟಿ ಬರ್ತವೆ, ಕರೆಕ್ಟಾ? ಬಟ್ ಒಂದು ನಮಗೆ ಅಂತ ಒಂದು ಕೆಲಸ ದುಡ್ಕೊಂಡು ತಿನ್ನೋಕ್ಕೆ ಒಂದು ದಾರಿ ತೋರಿಸ್ರಿ. ಅವ್ರು ಇಲ್ಲ ಅಂದ್ರೂ ನಾಳೆ ಬೆಳಿಗ್ಗೆ ಹೇಳ್ಕೊಂತೀವಿ ಓ, ಇಂಥ ಸರ್ಕಾರದಿಂದ, ಇಂಥ ಸಿದ್ದರಾಮಯ್ಯ ಕಡೆ, ಇಂಥ ಡಿ ಕೆ ಶಿವಕುಮಾರ್ ಅಥವಾ ಇನ್ನೊಬ್ರು ಇನ್ನೊಬ್ರು ಆಗಿರ್ಬೋದು, ಅವ್ರ ಕಡೆಯಿಂದ ಅನುಕೂಲ ಆಗಿದೆ, ಅದನ್ನು ಅದ್ರ ಕಡೆಯಿಂದ ದುಡ್ಕೊಂಡು ತಿಂತಿದ್ದೀವಿ ಅನ್ನೋದು ಲೈಫ್ ಲಾಂಗ್.
ನಮ್ಮ ಜೀವನ ನಡೀತದೆ.
ಸೊ ಹಾಗಾದ್ರೆ ಯಾವ ಸರ್ಕಾರ ಬಂದ್ರೆ ಉತ್ತಮ ನಿಮ್ಗೆ?
ಸರ್, ನಮ್ಮ ಪ್ರಕಾರ ಯಾವ ಹಾಂ ಇಲ್ಲ
ಸರ್ಕಾರ ಯಾವ್ದು ಬರುತ್ತೆ ಅನ್ನೋದಕ್ಕಿಂತ ನಮಗೆ ಯಾವುದು ಒಳ್ಳೇದು ಮಾಡ್ತದಲ್ಲ ಆ ಸರ್ಕಾರ ಬಂದ್ರೇನೆ ನಮಗೆ ಸರಿ. ನಮಗೆ ಒಂದು ಏನಂದ್ರೆ ಒಂದು ಕೆಲಸ ಆಗಲಿ, ಕೆಲಸ ಕೊಡಲಿ, ಕೈ ತುಂಬ ನಮಗೂ ಏನೋ ಸಿಗುವಂಥದ್ದಾಗಲಿ, ಕಾಯಮಾಗಿರೋದು. ಈಗ ಈ ಸರ್ಕಾರ ಬಂದರೆ ನಾವು ಇನ್ನೊಂದು ಸ್ಕೀಮ್ ಕೊಡ್ತೀವಿ ಅಂತಾರೆ, ಇನ್ನೊಂದು ಸರ್ಕಾರ ಬರುತ್ತೆ ಅವರು ಒಂದು ಸ್ಕೀಮ್ ಕೊಡ್ತೀನಿ ಅಂತಾರೆ. ಬಟ್ ಇರೋವರೆಗೂ ಸರ್ಕಾರ ಇರೋವರೆಗೂ ಆ ಸ್ಕೀಮ್ ಮಾತ್ರ. ಆ ಸರ್ಕಾರ ಏನು ಸ್ಕೀಮ್ ಮಾಡಿರ್ತತಲ್ಲ, ನೆಕ್ಸ್ಟ್ ಆ ಸರ್ಕಾರ ಇಲ್ಲ ಅಂದರೆ ಆ ಸ್ಕೀಮು ಇರಲ್ಲ.
ಓಕೆ
ದೊ- ಅದು ನಮಗೆ ಮತ್ತೆ ಅಯ್ಯೋ ಯೋಚನೆ ಆಗುತ್ತೆ, ಯಾವ ಸರ್ಕಾರ ಆಯ್ಕೆ ಮಾಡ್ಬೇಕಾಗಿತ್ತು ಅದು.
ಅದಕ್ಕೆ ಸರ್ ಅದು ದುಡ್ಕೊಂಡು ತಿನ್ನಕ್ಕೆ ಏನಾರು ಒಂದು ದಾರಿ.
ನಮ್ಗೆ ಆಸೆ ಉಟ್ಕೊಂಡ್ಬಿಡುತ್ತೆ ದುಡಿಯೋದೆಲ್ಲಿಂದ ಫಸ್ಟ್ ದುಡಿಮೆ ಬೇಕಲ್ವಾ ದುಡಿಮೆ ಬಂದ್ರೆ ತಾನೇ ನಮ್ಗೆ ದುಡ್ಡು ಬರೋದು ದುಡ್ಡು ಬಂದ್ರೆ ನಮ್ಮ ಜೀವನ ನಡೀತದೆ ಈ ಗೌರ್ಮೆಂಟ್ ಗ್ಯಾರಂಟಿಯಿಂದ ಎಲ್ಲಿ ಸರ್ ಜೀವನ ನಡೀತದೆ?
ಎಸ್ ಓಕೆ, ಯಾರು ಬಂದ್ರೆ ಒಳ್ಳೇದು?
ಅಣ್ಣ, ನಾವು ಇರೋ ಇರೋದಲ್ಲಿ ಒಪ್ಪೋಬೇಕು ಅಂದ್ರೆ ಇರೋದು ಒಬ್ಬರೇ ಗಂಡಸಿರೋದು, ಇಲ್ಲಿ ಯಾವ್ದಾರು ಗಂಡಸಿಲ್ಲ. ಆ ಮನುಷ್ಯ ಎಲ್ಲ ಕಡೆ ನುಗ್ಗಿ ಕೆಲಸ ಮಾಡ್ತಾವನೆ. ಅದೇ ಥರ ಮನುಷ್ಯ ಬೇಕು ನಮಗೆ. ನಮಗೆ ಬೇಕಾಗಿರೋದು ಮೂರು. ಒಂದು ಆರ್ಮಿ, ಮಿಲ್ಟ್ರಿ, ನಮ್ಮ ಜನಕ್ಕೆ ನೀರು, ಟಾರು, ರೋಡು ಇಷ್ಟು ಕೊಟ್ರೆ ನಮಗೆ ಸಾಕು. ಬಡವ್ರಿಗೆ, ಬಡವರಾದಂಥವ್ರಿಗೆ ಎಲ್ಪ್ ಆಗಲಿ, ಇರೋರು ಕೊಡೋಕೋಬೇಡಿ ಅಂತೇಳಿ ದಯವಿಟ್ಟು. ಈ ಫ್ರೀ ಎಲ್ಲ ತೊಗೊಂಡು ಬೇರೆಯವ್ರ ಮನೆ ಹಾಳು ಮಾಡೋ ಕೆಲಸ ಬೇಡ. ಇಷ್ಟು ಮಾತ್ರ ಹೇಳಕ್ ಬರ್ತಪ್ಪ.
ಬೆಂಗಳೂರು ಉತ್ತರದಲ್ಲಿ shobha karandlaje ಅವರು ಈ ಸಲ ನಿಂತಿದ್ದಾರೆ ಏನ್ ಹೇಳ್ತೀರಾ ಕ್ಯಾಂಡಿಡೇಟ್
ಡೇ ಆರಾಮಾಗಿ ಗೆಲ್ತಾರೆ ಹೋಗ್ರಿ, ಯಾವ ಕ್ಯಾಂಡಿಡೇಟೇ ಇಲ್ಲ ಇಲ್ಲಿ. ಯಾರೇ ಬಂದ್ರು ಬಿ ಜೆ ಪಿ ಓಟೆ ಹೋಗ್ರಿ.
ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಶೋಭಾ ಕಾ- shobha karandlaje ಅವ್ರನ್ನ ಗೋ ಬ್ಯಾಕ್ ಕಂಪೇರ್
ಅಲ್ಲೇನ್ ಮಾಡೋಣಪ್ಪ ನಾವು ಹಿಂದೆದೆಲ್ಲ ಮಾತಾಡಲ್ಲ, ಹಿಂದೇನ್ ಮರ್ತ್ಬಿಡ್ತೀವಿ. ನಿಮ್ ನ್ಯೂಸಲ್ಲೂ ಅಷ್ಟೇ, ನಾಳೆ ನ್ಯೂಸ್ ನೋಡೋಕೋಲ್ಲ, ಇವತ್ತಿನ ನ್ಯೂಸ್ ನೋಡ್ತೀವಿ. ಜನ ಹಂಗೆ ಖಂಡಿತವಾಗ್ಲು ಜನ ಹೆಂಗಿದ್ದಾರೆ ಅಂದ್ರೆ, ಮರ್ಡರ್ ಆಯ್ತು ಹುಬ್ಳಿಲಿ, ಒಂದು ವಾರ ಹದಿನೈದು ದಿನ ನೋಡಿಸ್ತಾರೆ, ಮರ್ತ್ಬಿಡ್ತು. ಜನ ಹೆಂಗಾಗಿದ್ದಾರೆ ಅಂದ್ರೆ, ಈಗ ಜನ ಮ್, ಹೇಳ್ಬೇಕು ಅಂದ್ರೆ ನಾಯ್ಕಿಂತ ಕಡೆ ಆಗ್ಬಿಟ್ಟವ್ರೆ. ಆ ಥರ ರೋಡ್ ರೋಡಲ್ಲಿ ಸಾಯಿಸ್ತಂದ್ರೆ ಸುವ್ಯವಸ್ಥೆ ಹೆಂಗಿದೆ? ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಅದನ್ನ ಸರಿ ಮಾಡ್ಕೋಬೇಕು. ಎನ್ಕೌಂಟರ್ ಮಾಡಿ ಬಿಸಾಕ್ಲಿ ಸರ್, ಜನ ಓಡಾಡಕ್ ಭಯ ಬೀಳ್ತಾರೆ. ನೆಕ್ಸ್ಟ್ ಎಲ್ಲ ಬೆಂಗಳೂರು ಓಡಾಡ್ಬೇಕು, ಬೆಂಗಳೂರಲ್ಲಿ ಎಲ್ಲೇ ಓಡಾಡ್ಬೇಕು ಅಂತ ಭಯ ಬೀಳ್ತಾರೆ. ಗೌರ್ಮೆಂಟ್ ಏನು ಮಾಡ್ತಾರೋ ಬಿಡ್ತಾರೋ ಅಂತ ನಮಗೆ ಗೊತ್ತಿಲ್ಲ. ಆಫೀಸರ್ಸ್ ಏನು ಮಾಡ್ತಾರೋ ಬಿಡ್ತಾರೋ, ಯಾರು ಅವರು ಆಫೀಸರ್ಸ್ ಲೆವೆಲಲ್ಲಿ ಮಾಡ್ತಾ ಇರ್ತಾರೆ. ಕೆಳಗಡೆ ಬರಬೇಕು ಅಂದ್ರೆ ಆರ್ಡರ್ ಆಗ್ಲೇಬೇಕಲ್ಲ.
ಮೋದಿ ಗ್ಯಾರಂಟಿನ, ಕಾಂಗ್ರೆಸ್ ಗ್ಯಾರಂಟಿನ?
ನೋಡ್ರಿ, ಗ್ಯಾರಂಟಿ ಯಾರೇ ಕೊಟ್ರು ಆಳೆ ರೀ ಬೆಂಗಳೂರಿಗೆ. ಬೆಂಗಳೂರು ಇಡೀ ಈ ದೇಶಕ್ಕೆ ಆಳು. ಎಲ್ಲಿಂದ ಹೋಗುತ್ತೆ? ನಿಮ್ಮ ಜೋಬಿ ನಮ್ಮ ಜೋಬಿಂದನೇ ಹೋಗೋದು. ಪಾಪ ಯಾರೋ ಒಂದು ಐವತ್ತು ರೂಪಾಯಿ ಕೊಟ್ಟು ಎಣ್ಣೆ ಕುಡಿಯೋರು ಈಗ ನೂರು ನೂರ ಇಪ್ಪತ್ತು ರೂಪಾಯಿ ಕುಡಿತಾರೆ, ಎಲ್ಲೋಯ್ತಾರೆ ಪಾಪ ಪಾಪ ಮೇನ್ ಅದೇ ಗೌರ್ಮೆಂಟ್ ನಡೀತಾ ಇರೋದು ಅದರಿಂದ ಅಷ್ಟೇ.
Yes thank you thank you sir sir ನೀವೇನು ಹೇಳ್ತೀರಾ ಸರ್ ಎಲೆಕ್ಷನ್ ಕಾವು ಹೆಂಗಿದೆ ಮೋದಿ ಬಂದ್ರೆ ಒಳ್ಳೇದಂತೀರಾ
ನಾ ಮೋದಿ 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 ಅಷ್ಟೇ ಮೋದಿ ಬರಬೇಕು ಅವರೇ ಬರೋದು.
ಓಕೆ ಸರ್ ನೀವೇನು ಹೇಳ್ತೀರಾ ಹೆಂಗಿದೆ ಎಲೆಕ್ಷನ್ ಮೋದಿನೇ ಬರಬೇಕು ಇಲ್ಲ ಹೆಂಗೆ ನಿಮ್ಮ ಕ್ಯಾಂಡಿಡೇಟ್ ಹೆಂಗಿದ್ದಾರೆ ಇಲ್ಲಿ ನಿಂತಿರೋರು
ಸೆಂಟ್ರಲಲ್ಲಿ ಮೋದಿನೇ ಬರಬೇಕು ಈಗ ಫಸ್ಟ್ ಟೈಮ್ ನಿಂತಿರೋದವರು Modi candidate Modi candidate.
Sir election ಹೆಂಗೆ ಇದೆ ಸರ್?
ಎಲೆಕ್ಷನಾ?
ಹ್ಮ್
ಎಲೆಕ್ಷನು ಮಾಮೂಲಿ ನಡೀತಾ ಇದೆ ಬಟ್ ಏನು ಪ್ರಯೋಜನ ಇಲ್ಲ ಸರ್.
ಹ್ಮ್ ಏನ್ ಪ್ರಯೋಜನ ಇಲ್ಲ ಅಂತೀರಾ?
ಹಾಕೋದೇ ವೇಸ್ಟು.
ಹ್ಮ್ ಯಾರು ಬಂದ್ರೆ ಉತ್ತಮ? ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು?
ನಾವು ಸರ್
ಹ್ಮ್
ಸಪೋರ್ಟ್ ಯಾರಿಗೋ ಒಬ್ರು ಹಾಕ್ಬೇಕು ಹಾಕ್ಬೇಕು ಅಷ್ಟೇ.
ಹ್ಮ್
ಬಟ್ ಎಲ್ಲರೂ ಕಳ್ರೆ ಸರ್.
ಹ್ಮ್
ಯಾವುದು ಕಾ ಜೆ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಎಲ್ಲರೂ ಕಳ್ರೆ.
ಹ್ಮ್
ಯಾರಿಗೋ ಒಬ್ಬ ಕಳ್ಳರಿಗೆ ಓಟ್ ಹಾಕ್ಬೇಕು ಹಾಕ್ಬೇಕು ಸರ್ ಅಷ್ಟೇ.
ನಿಮ್ ಜೀವನ ಹೆಂಗ್ ನಡೀತಾ ಇದೆ ಇವಾಗ ಆಟೋ
ತುಂಬ ಕಷ್ಟ ಇದೆ ಬಿಡಿ ಸರ್, ಕೇಳಲೇ ಬಿಡಿ ಅದು.
ಹ್ಮ್
ನಮ್ಮ ಜೀವನ ಅಂತೂ ಎದ್ಗೊಟ್ಟು ಎದ್ಗೊಟ್ಟು ಹೋಗ್ಬಿಟ್ಟದೆ.
ಹ್ಮ್
ಆ, ಹತ್ತು ಹದಿನೈದು ವರ್ಷದಿಂದ ಇದೇ ಫೀಲ್ಡಲ್ಲಿ ಇದ್ದೀವಿ, ಎದ್ಗೊಟ್ಟು ಹೋಗ್ಬಿಟ್ಟದೆ, ಏನಿಲ್ಲ ಸರ್, ಎಲ್ಲ ಬರ್ಬಾದ್ ಆಗ್ಬಿಟ್ಟದೆ.
ಇವಾಗ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದಾರೆ, ಏನೆಲ್ಲ ಒಳ್ಳೇದ್ ಮಾಡಿಲ್ವಾ ಸರ್ಕಾರ? ಒಳ್ಳೇದ್ ಮಾಡ್ತಾ ಇತ್ತಲ್ಲ
ಮಾಡವ್ರೆ ಮಾಡಿದ್ರು ಎಷ್ಟು ಮಾಡಿದ್ರು ಕಡಿಮೆನೆ ಅರ್ಧ ಮಾಡ್ತಾರೆ, ಅರ್ಧ ಹೋಗಿದೆ ಅಷ್ಟೇ ಸರ್.
ಹ್ಮ್ ನಿಮ್ ಪ್ರಕಾರ ಯಾವ ಸರ್ಕಾರ ಬಂದ್ರೆ ಯಾರು ಉತ್ತಮ?
ಉತ್ತಮನಾಗೆ ಈಗಿರೋ ಪರಿಸ್ಥಿತಿಗಳಲ್ಲಿ ಸ್ವಲ್ಪ ಜನಗಳಿಗೆ ಅನುಕೂಲ ಮಾಡವ್ರೆ ಕಾಂಗ್ರೆಸ್ ಅವರು. ಇನ್ನೂ ಸ್ವಲ್ಪ ಬಂದರೆ ಅನುಕೂಲ ಮಾಡಿದ್ರೆ ಒಳ್ಳೆಯದು. ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್, ಅದು ಕಾದು ನೋಡ್ಬೇಕಷ್ಟೇ.
ಓಕೆ ಯಾರು ಯಾರು ಬಂದ್ರೆ ಒಳ್ಳೇದು ಈ ಸಲ?
ಹ್ಮ್. ಇಲ್ಲ.
ಬೆಂಗಳೂರು ಉತ್ತರದಲ್ಲಿ shobha karandlaje ಅವರು ಬಿಜೆಪಿಯಿಂದ ಇದ್ದಾರೆ, ರಾಜೀವ್ ಗೌಡ್ರು ಕಾಂಗ್ರೆಸ್ ಇಂದ ಇದ್ದಾರೆ.
ಹಾಂ.
ನಿಮ್ ಸಪೋರ್ಟ್ ಯಾರಿಗೆ?
ಹ್ಮ್. ಕಾಂಗ್ರೆಸ್‌ಗೆ.
ಹೌದಾ?
ಹಾಂ.
ಗ್ಯಾರಂಟಿ ಯೋಜನೆಗಳೆಲ್ಲ ಬಂದಿದ್ಯಾ?
அப்படின்னா?
ಗ್ಯಾರಂಟಿ ಗ್ಯಾರಂಟಿ ಎರಡ್ ಸಾವಿರ ಎರಡ್ ಸಾವಿರ ಕೊಡ್ತಾರೆ.
ಹಾ ಬರ್ತೈತೆ. ಹಾ ಬರ್ತೈತೆ.
ಅಂದ್ರೆ ನಿಮ್ ಪ್ರಕಾರ ಯಾರು ಬಂದ್ರೆ ಒಳ್ಳೇದು?
என்னப்பா சொல்றது?
ಕಾಂಗ್ರೆಸ್ ಗ್ಯಾರಂಟಿನ, ಮೋದಿ ಗ್ಯಾರಂಟಿನ?
ನಮ್ಮ ಮನ್ಸಿಗೆ ಯಾರ್ಗ್ ಹಾಕ್ಬೇಕು ಅನ್ಸ್ತೈತೋ ಅವ್ರಿಗೆ ಹಾಕ್ತಿವಿ.
ಮೋದಿನೇ.
ಹೌದಾ? ಯಾಕೆ? ಎಲ್ಲ ಒಳ್ಳೇದ್ ಮಾಡಿದಾರ? ಅನುಕೂಲ ಮಾಡ್ಕೊಟ್ಟಿದಾರಾ?
ಮ ಪಕ್ಕ ಮಾಡಿದ್ದಾರೆ.
ಏನೇನ್ ಮಾಡಿದ್ದಾರೆ?
ನಮಗೇನು ಅನ್ಕೊಳ್ಳಲ್ಲ, ಎಲ್ಲ ಮಾಡಿದ್ದಾರೆ.
ಹೌದಾ? ವೋಟ್ ಹಾಕ್ತೀರಾ ಹಾಗಾದ್ರೆ? ಫಿಕ್ಸ್?
ಪಕ್ಕ ಇಲ್ಲೇ ಇರೋದು.
ಹ್ಮ್
ಪಕ್ಕ.
ಹ್ಮ್ ಫಿಕ್ಸ್. ಓಕೆ ಮೇಡಮ್, ಈ ಸಲ ಎಲೆಕ್ಷನ್ ಹೆಂಗಿದೆ?
ಹಾ ಹೇಳಿ ಸರ್. ಎಲೆಕ್ಷನ್ನು ಜೋರಾಗಿದೆ ಅಂತ ಅನ್ಸುತ್ತೆ, ಕಾಂಪಿಟೇಷನ್ ಜೋರಾಗಿದೆ ಅಂತ ಅನ್ಸುತ್ತೆ.
ಹಾ ಹ್ಮ್ ಹ್ಮ್
ಆ, ಇಬ್ರಲ್ಲೂ ಇದೆ, ಬಿಜೆಪಿನವರಲ್ಲಿದೆ, ಕಾಂಗ್ರೆಸ್ ಅವರಲ್ಲೂ ಇದೆ.
ಹ್ಮ್
ನೋಡೋಣ ಏನ್ ಬರುತ್ತೋ ಅಂತ.
ಯಾರು ಬಂದ್ರೆ ಒಳ್ಳೇದು?
ಯಾರು ಬಂದ್ರು ಜನಸಾಮಾನ್ಯರಿಗೆ ಏನು ಅಷ್ಟೊಂದು ಹೆಲ್ಪ್ ಆಗ್ತಿದೆ ಅಂತ ಅನ್ನಿಸ್ತಿಲ್ಲ. ಬಟ್ ಒಂದು ರೆವಲ್ಯೂಷನ್ ಆಗಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಕಾಂಗ್ರೆಸ್ನವ್ರು ಬಂದಿದ್ದಾರೆ, ಫ್ರೀ ಸೀಟ್ ಕೊಟ್ಟಿದ್ದಾರೆ. ಸೊ ಸುಮಾರು ಜನ ಅಷ್ಟು ಹೆಂಗಸರುಗಳು, ಅಂದ್ರೆ ಈ ನಾರ್ತ್ ಸೈಡ್ ಅವರೆಲ್ಲ ತುಂಬಾ ಪ್ಲೇಸಸ್ ನೋಡಿದ್ದಾರೆ. ಪಾಪ ತುಂಬಾ ಬಡತನದಲ್ಲಿದ್ದವರು, ಅದೊಂದು ಮಾತ್ರ ರೆವಲ್ಯೂಷನ್ ಆಗಿದೆ ಅಂತ ಹೇಳ್ತೀವಿ. ಬಿಜೆಪಿನವರು ಸುಮಾರಷ್ಟು ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ನವರು ಮಾಡಿದ್ದಾರೆ. ಇನ್ನೂ ಬೇಕಾದಷ್ಟು ಮಾಡ್ಬೋದು, ಆದ್ರೆ ಬರೀ ಕಿತ್ತಾಟದಲ್ಲೇ ಕಾಲ ಕಳೀತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಸೊ ನಿಮ್ ಸಪೋರ್ಟ್ ಯಾರಿಗೆ?
ಯಾರಿಗೆ ಅಂತ ಹೇಳಕ್ಕಾಗ್ತಿಲ್ಲ, ವ್ಯಕ್ತಿನ ನೋಡಿ ಕೊಡಕ್ಕಾಗ್ತಿಲ್ಲ, ಪಕ್ಷ ನೋಡಿ ಕೊಡ್ಬೇಕಾಗ್ತಿದೆ.
ಹೌದಾ? ಸೊ shobha karandlaje ಅವರು ಉಡುಪಿ ಚಿಕ್ಕಮಗಳೂರು ಇದ್ರು, ಅಲ್ಲಿ ಗೋ ಬ್ಯಾಕ್ ಶೋಭಾ ಅಂತಾನೂ ಕೂಡ ಆಗಿತ್ತು.
ಹಾ ಹೌದೌದು.
ಈ ಬಾರಿ ಇಲ್ಲಿ ನಿಂತಿದ್ದಾರೆ.
ಹೌದೌದು.
ಹೊಸ ಮುಖ ರಾಜೀವ್ ಗೌಡ್ರವ್ರು ಇದ್ದಾರೆ ಕಾಂಗ್ರೆಸ್ ಇಂದ.
ಹೌದು.
ಈ ಕ್ಯಾಂಡಿಡೇಟ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಕ್ಯಾಂಡಿಡೇಟ್ಸ್ ಬಗ್ಗೆ ಇಬ್ರು ಬಗ್ಗೆನೂ ಅಷ್ಟೊಂದು ಗೊತ್ತಿಲ್ಲ. ಆಮೇಲೆ ಈ ಸತಿ ಪ್ರಚಾರ ಏನು ಅಷ್ಟೊಂದು ಮಾಡಿಲ್ಲ ನಮ್ಮ ಏರಿಯಾಗಳಲ್ಲಿ. ಎರಡು ಯಾವ ಪಕ್ಷದವರು ಪ್ರಚಾರ ಅಂತ ಮಾಡಕ್ಕೆ ಬಂದಿಲ್ಲ ಇದುವರೆಗೂ. ಆಮೇಲೆ ಸುಮಾರಷ್ಟು ಕೆಲಸಗಳನ್ನ ನಾವು ಲಾಸ್ಟಿಂದ ಹೇಳ್ತಾ ಇದೀವಿ, ಇನ್ನೂ ಮಾಡಿಕೊಟ್ಟಿಲ್ಲ ನಮ್ಗಳಿಗೆ.
ಹೌದಾ?
ರೋಡಲ್ಲಿ ಒಂದು ಮರ ಕಟ್ ಮಾಡೋದಾಗ್ಲಿ, ಒಂದು ಬೇ ಬೇಕಾದಷ್ಟು ಬೇಸಿಕ್ ಥಿಂಗ್ಸ್ ಇದೆ, ಬೇಕಾದಷ್ಟು ಮಾಡಬಹುದು, ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಹ್ಮ್ ಕೆಲಸ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಯಾವ ಪಕ್ಷ ಬಂದ್ರು ಏನೋ ಮಾಡ್ತಾರೆ.
ಒಂದು ಯಾವ ಏನಿಲ್ಲ.
ಹೌದಾ?
ಹಾ.
ಸರಿ ಸರಿ ಅಮ್ಮ. ಇಲೆಕ್ಷನ್ ಹೆಂಗಿದೆ, ಹೆಂಗ್ ನಡೀತಾ ಇದೆ?
ಚೆನ್ನಾಗಿ ನಡೀತೈತೆ.
ಚೆನ್ನಾಗಿ ನಡೀತಾ ಇದೆಯಾ? ಯಾವ ಪಕ್ಷ ಬಂದ್ರೆ ಉತ್ತಮ?
B J P.
BJP ಯಾಕೆ?
ಯಾಕಂದರೆ ಇಂಪ್ರೂವ್ಮೆಂಟ್ ಆಗ್ತೈತಲ್ಲ, ಕೆಲಸ ಆಗ್ತಾಯಿದೆ.
ಕೆಲಸ ಆಗ್ತಾ ಇದೆ.
ಪಕ್ಕ ಆಗ್ತಾಯಿದೆ ಹೌದು ಗೆಲ್ತಾರೆ, ಪಕ್ಕ ಗೆಲ್ತಾರೆ.
ಈ ಸಲ shobha karandlaje ಅವರು ಇದ್ದಾರೆ, ಏನ್ ಹೇಳ್ತೀರಾ? ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಿಲ್ಲ, ಅದೆಲ್ಲ ವೇಸ್ಟೇ, ಸುಮ್ಮನೆ ಸ್ವಲ್ಪ ದಿನ ನಡೀತೈತೆ ಅಷ್ಟೇ.
ಹ್ಮ್
ಇದಂದರೆ ಕಂಟಿನ್ಯೂ ನಮ್ಮ ದೇಶ ಫಸ್ಟ್ ಇಂಪ್ರೂವ್ಮೆಂಟ್ ಅಲ್ಲ. ನಾವು ಯ- ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಹ್ಮ್ ಹಂಗೆ
ಹಂಗೆ ಈ ದೇಶ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಷ್ಟೇ. ಈಗ ಎಷ್ಟು ನೋಡಿ ಹೈವೇ ರೋಡ್ ಹೋಗಿ ಇಡೀ ಜಮ್ಮು ಕಾಶ್ಮೀರ ನೋಡಿ, ಎಲ್ಲ ಕಡೆ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ. ಆ ಕಡೆಯಿಂದ B J P best, leader best. ಕಾಂಗ್ರೆಸ್ಸಲ್ಲಿ ಆ ಥರ ಯಾರು ಲೀಡ್ರ್ ಇಲ್ಲಲ್ಲ, ಲೀಡ್ರ್ ಗಟ್ಟಿ ಇರಬೇಕು.
ಲೀಡರ್ ಇಲ್ವಾ?
ಲೀಡ್ರ್ ಮೈನ್ ಲೀಡ್ರ್ ಇರಬೇಕು. ಯಾವುದೇ ಪಕ್ಷ ಇರಲಿ ಲೀಡ್ರ್ ಗಟ್ಟಿ ಇರಬೇಕು. ಲೀಡರ್ ಇದ್ದರೆ ಎಲ್ಲ ಆಗುತ್ತೆ. ನಮ್ಮ ದೇಶ ಫಸ್ಟು.
ಸರ್, ಇಲೆಕ್ಷನ್ ಹವಾ ಹೇಗಿದೆ?
ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ಅವ ಎಲೆಕ್ಷನ್ ಅವ
ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ.
ತಲೆನೇ ಕೆಡ್ಸ್ಕೊಂಡಿಲ್ವಾ? ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ನೀವು? ನಿಮ್ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟಾ ಬಿ ಜೆ ಪಿ ಬಗ್ಗೆ.
ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರಾ?
ಪರವಾಗಿಲ್ಲ, ಮಾಡಿದ್ದಾರೆ, ಎಲ್ಲ ನಡೀತಾ ಇದೆ ನೀಟಾಗೇನೆ.
ಹ್ಮ್
ಗೋಪಾಲಣ್ಣವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ರೋಡೆಲ್ಲ ರೋಡ್ ಚೆನ್ನಾಗಿ ಮಾಡಿದ್ದಾರೆ.
ಹಾ
ಗೋಪಾಲಣ್ಣವರು ಬಿ ಜೆ ಪಿಯವರು ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಏರಿಯಾದಲ್ಲೆಲ್ಲ ತಾರ್ ಗೀರೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ, ಎಲ್ಲ ಮೋರಿ ಗೀರಿ ಎಲ್ಲ ರೆಡಿ ಮಾಡಿದ್ದಾರೆ, ಪರವಾಗಿಲ್ಲ. ಬಿ ಜೆ ಪಿ ಕಾಂಗ್ರೆಸ್ನವ್ರು ಏನು ಈ ಕಡೆ ಬಂದೇ ಇಲ್ಲ. ಏನಿದ್ರು ಇವರೇ ಗೋಪಾಲಣ್ಣವರೇ ಓಡಾಡೋದು.
ಈ ಸಲ ಬಿಜೆಪಿಯಿಂದ ಬೆಂಗಳೂರು ಉತ್ತರದಲ್ಲಿ shobha karandlaje ಅವರು ಬಂದಿದ್ದಾರೆ, ಏನ್ ಹೇಳ್ತೀರಾ ಕ್ಯಾಂಡಿಡೇಟ್ ಬಗ್ಗೆ?
ಏನು ಪದ ಅವರು ಹೊಸ್ದಾಗಿ ಬಂದಿದ್ದಾರೆ, ಮ ಹೊಸ್ದಾಗಿ ಬಂದಿದ್ದಾರೆ.
ನೋಡಿ ಓಟ್ ಹಾಕ್ತಾರೆ.
ಆ, ಹೇಳಿ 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 ಸರ್.
ಕ್ಯಾಂಡಿಡೇಟ್ ಯಾರು ನೋಡ್ಬಿಟ್ಟು ಓಟ್ ಹಾಕ್ತಾ ಇಲ್ಲ, ಬಿಜೆಪಿ ನೋಡ್ಬಿಟ್ಟು ಓಟ್ ಹಾಕ್ತಾವ್ರೆ ಅಷ್ಟೇ.
ಹೌದಾ?
Okay okay.
ನೀವೇನ್ ಹೇಳ್ತೀರಾ ಸರ್ ಎಲೆಕ್ಷನ್ ಬಗ್ಗೆ? ಇವಾಗ ಹೆಂಗಿದೆ ಜೋರು?
ಸರ್, ಇಲ್ಲಿ ಬೆಂಗಳೂರು ಉತ್ತರದಲ್ಲಿ ಅಷ್ಟು ಜೋಶ್ ಏನು ಕಾಣಿಸ್ತಿಲ್ಲ. ಬಟ್ ಎಲ್ಲರೂ ಮೆಂಟಲ್ ಏನು ಪ್ರಿಪೇರ್ ಆಗಿದ್ದಾರೆ ಅಂದರೆ ಮೋದಿ ಅವ್ರು ನೋಡ್ತಾರೆ, ಇಲ್ಲಿ ಗೋಪಾಲಣ್ಣವ್ರು ಲೋಕಲಲ್ಲಿ ಗೋಪಾಲಣ್ಣವ್ರು ಸ್ಪಂದಿಸ್ತಾರೆ, ಏನೇ ಪ್ರಾಬ್ಲಮ್ ಅಂದ್ರೂ ಸ್ಪಂದಿಸ್ತಾರೆ. ಸೊ ಆಮೇಲೆ shobha karandlaje ಅವ್ರು ಮೇಡಮ್ ಅವ್ರು almost national level recognise leader ಇದ್ದಾರೆ. ಸೊ ಇಲ್ಲಿ ಶೋಭಾ ಅವ್ರ ಮೇಡಮ್ ಅವ್ರದ್ದೇ ಜೋರಿದೆ. ಹಾಂ.
ಹೌದಾ ಇನ್ನು ಉಡುಪಿ ಚಿಕ್ಕಮಗಳೂರಲ್ಲಿ ಗೋ ಬ್ಯಾಕ್ ಶೋಭಾ ಅಂತ ಕೂಡ ಮಾಡಿದ್ರು. ಸೊ ಇಲ್ಲಿ ಬೆಂಗಳೂರು ಉತ್ತರದಲ್ಲಿ shobha karandlaje ಇದ್ದಾರೆ.
ಹೌದೌದು ಸರ್.
ಹೆಂಗೆ ನಿಮ್ ಕ್ಯಾಂಡಿಡೇಟು?
ಇಲ್ಲಿ ಕ್ಯಾಂಡಿಡೇಟ್ ಸರ್ ನಾವು ನೋಡ್ತಾ ಇದೀವಲ್ಲ ಅವ್ರನ್ನ, ಇದರ ಪೊಲಿಟಿಕಲ್ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಅವ್ರು rajeev gowda ಅವರು ಪ್ರೊಫೆಷ್ನಲಿ ತುಂಬ is a very economist best profession because I know him very well. But politically ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಬೇಸಿಕಲಿ ಲಾಸ್ಟಲ್ಲಿ ಏನಾಗುತ್ತೆ ಅಂದರೆ ಮೇಡಮ್ ಶೋಭಾ ಅವರು ಎಕ್ಸ್ಪೀರಿಯನ್ಸ್ ಇದ್ದಾರೆ, ಸ್ಟೇ ಇದು ಈ ಅವ್ರು ಗೆದ್ರೆ ಏನೋ ತೊಗೊಂಬರ್ತಾರೆ ಅನ್ನೋ ಒಂದು ಫೀಲ್ ಬರುತ್ತೆ ಯಾರಿಗಾರು, ನಮ್ಮಂಥವ್ರು ಬರುತ್ತೆ. ಶೋ ಶೋಭಾ ಅವ್ರು ಗೆಲ್ಬೋದು ಅಂತ ನಾನು ಗೆಲ್ಬೋದಲ್ಲ, ಅವ್ರಿಗೆ ಗೆಲ್ಲೋ ಚಾನ್ಸಸ್ ಇದೆ ಸರ್. ಇಲ್ಲಿ ಇಲ್ಲಿ ಗೋಪಾಲಣ್ಣವ್ರ ಸಪೋರ್ಟ್ ಇದೆ. ಹಾಂ ಹಾಂ
ಈ ಸತಿ shobha karandlaje ಅವರು ಅವರು ಗೆಲ್ಬೋದು ಗೆಲ್ಬೋದು.
ಗೆಲ್ತಾರಾ? ಸಪೋರ್ಟ್ ಇದೆ ನಿಮ್ದು?
ಹಾಂ, ನಮ್ಮದು ಸಪೋರ್ಟ್ ಇದೆ.
ಹೌದಾ?
ಹಾಂ, ರಾಮಚಂದ್ರ ಗೌಡರು ಗೆದ್ದಿದ್ರಲ್ಲ ಹೋದ ಸತಿ, ಈ ಸತಿನೂ ಅವರೇ ಬರ್ಬೋದು. ಫುಲ್ ಈ ಕಡೆ ಎಲ್ಲ ಅವ್ರದ್ದೇ ಇದೆ, ನೋಡಬೇಕು.
ಹವಾ ಜೋರಿದೆ.
ಅದು ಇದೆ, ಗ್ಯಾರಂಟಿ ಬಂದೇ ಬರ್ಬೋದು ಸರ್. ಓಕೆ.
ಇದುವರೆಗೂ ನಾವು ಇವರು rajeev gowda ಅವ್ರು ಇಲ್ಲಿ ಲೇಔಟಲ್ಲಿ ನೋಡೇ ಇಲ್ಲ.
ಹ್ಮ್
ಬಟ್ ಶೋಭಾ ಮೇಡಮ್ ಅವ್ರು ಆಲ್ರೆಡಿ ಎರಡು ಸಾರಿ ಬಂದು ಹೋಗಿದ್ದಾರೆ ಈ ಕಡೆ. rajeev gowda ಅವ್ರು ನೋಡೇ ಇಲ್ಲ, ನಾವು ಬಂದೇ ಇಲ್ಲ ಈ ಕಡೆ ಇನ್ನು.
ಕೆಲಸ ಮಾಡ್ತಾರ? ಒಳ್ಳೆ ಕೆಲಸ ಮಾಡ್ತಾರ ನಂಬಿಕೆ ಇದೆಯಾ?
ನಮ್ಮ ನಂಬಿಕೆ ಇದೆ, ನಂಬಿಕೆ ಇದೆ. ಶೋಭಾ ಮೇಡ shobha karandlaje ಅವ್ರ ಮೇಲೆ ನಂಬಿಕೆ ಇದೆ.
ಇಲೆಕ್ಷನ್ ಹೆಂಗ್ ಜೋರಾಗಿದೆ ಅಮ್ಮ?
ಜೋರಾಗೇ ಇದೆ ಸರ್, ನಡೀತಾ ಇದೆ.
ಹೌದಾ?
ಹ್ಞೂ
ಈ ಸಲ ಯಾರು ಬಂದ್ರೆ ಒಳ್ಳೇದು?
ನಮಗೆ ಬಿ ಜೆ ಪಿನೇ ಸರ್.
ಬಿಜೆಪಿನೇ ಬಿಜೆಪಿಯಿಂದ shobha karandlaje ಇದ್ದಾರೆ, ಕಾಂಗ್ರೆಸ್ ಇಂದ ರಾಜೀವ್ ಗೌಡ್ರು ಇದ್ದಾರೆ.
ಬಿ ಜೆ ಪಿನೇ.
ಯಾರಿಗೆ ಸಪೋರ್ಟ್ ಮಾಡ್ತೀರಾ ನೀವು?
ನಾವು ಬಿ ಜೆ ಪಿಗೆ, ಶೋಭಾ ಕರ್ನಾಳರ್ಗೆ ಸಪೋರ್ಟಿಂಗ್.
ಈ ಗ್ಯಾರಂಟಿ ಯೋಜನೆಗಳೆಲ್ಲ ಸಿಕ್ಕಿದೆಯಾ ಕಾಂಗ್ರೆಸ್ದು?
ನಮ್ಗೆ ಅದು ಬೇಕಾಗಿಲ್ಲ ಸರ್.
ಹೌದಾ?
ನಮಗೆ ಬೇಕಾಗಿಲ್ಲ. ನಮ್ಮ ನಮ್ದು ಯಾವಾಗಿದ್ರು ನಮ್ಮ ಕಷ್ಟ ನಮ್ಗೆ ಹೋಗಲ್ಲ ಅಲ್ವಾ? ಅದು ಫ್ರೀ ಕೊಟ್ಟರು ಕೂಡ ನಮ್ಮ ಕಷ್ಟ ನಮಗೆ
ಅಲ್ಲ ಸರ್, ಹಿಂಗ್ ಕೊಟ್ಬಿಟ್ಟು ರೇಷನ್ ಅಲ್ಲಿ ಎಲ್ಲ ಕಿತ್ಕೊಂಡ್ರೆ ನಾವ್ ಏನ್ ತಿನ್ನೋದು? ಹಿಂಗ್ ಕೊಡ್ತಾ ಇದ್ದಾರೆ ರೇಷನ್ನ ನೋಡಿದ್ರೆ ಅಕ್ಕಿ ಮೂಟೆ ಎರಡ್ ಸಾವಿರ ಆಗೈತೆ. ಇಲ್ಲಿ ಎರಡ್ ಸಾವಿರ ಬಂದ್ರೆ ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ನಾವಿಲ್ಲಿ ನಾಲ್ಕು ಸಾವಿರ ಅಕ್ಕಿಗೆ ಕುಕ್ಬೇಕಲ್ಲ. ಅದರಿಂದ ನಮ್ಗೇನು ಉದ್ಧಾರ ಆಗುತ್ತೆ? ನಮ್ಗೆ ರೇಷನ್ ಕಮ್ಮಿ ಮಾಡ್ಲಿ, ನಮ್ಗೆ ಕೊಡೋದೇನು ಬೇಡ, ನಾವೇ ಕಟ್ಕೋತೀವಿ ಕರೆಂಟ್ ಬಿಲ್ಲೆಲ್ಲ. ನಮ್ಗೆ ರೇಷನಲ್ಲಿ ಕಮ್ಮಿ ಮಾಡಿದ್ರೆ ನಾವು ಆಟೋ ಓಡಿಸೋರ್ ಜೀವನ ನಾವ್ ಹೆಂಗ್ ನಡ್ಸೋದು? ರ- ಹೆಂಗ್ ಇವಾಗ ಅಡ್ಮಿಷನ್ ಹೆಂಗ ಇವಾಗಿನ ಹಾಸ್ಪಿಟ್ಲ್ದು ಸ್ವಲ್ಪ ಕಮ್ಮಿ ಮಾಡಿ ಅಡ್ಮಿಷನ್ ಎಲ್ಲ ಕಮ್ಮಿ ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ. ಅದನ್ನ ಬಿಟ್ಬಿಟ್ಟು ರೇಷನ್ ಅಲ್ಲೆಲ್ಲ ಹತ್ತಿಸ್ಬಿಟ್ಬಿಟ್ಟು ಎಲ್ಲದ್ರಲ್ಲ ಹತ್ತಿಸ್ಬಿಟ್ಬಿಟ್ರೆ ನಾವೇನ್ ತಿನ್ನೋದು?
ಹಾಗಾದ್ರೆ ನಿಮ್ ಪ್ರಕಾರ ಅಭಿವೃದ್ಧಿ ಮಾಡೋ ಸರ್ಕಾರ ಯಾವ್ದು? ಯಾವ ಪಕ್ಷ ಬಂದ್ರೆ ಒಳ್ಳೇದು?
ಬಿ ಜೆ ಪಿನೇ ಸರ್ ನಮಗೆ ದೇಶ ಅಭಿವೃದ್ಧಿ ಆಗಬೇಕು.
ನಮ್ಗೆ ಬಿ ಜೆ ಪಿನೇ ಬರಬೇಕು ಸರ್.
ನಮಗೆ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿ ಬರ್ಬೇಕಷ್ಟೆ.
ಸರ್, ಇಲೆಕ್ಷನ್ ಹೆಂಗಿದೆ ಸರ್ ಈ ಸಲ? ಹೆಂಗೆ
ಎಲೆಕ್ಷನ್ ಹೆಂಗಿಲ್ಲ, ಬಿ ಜೆ ಪಿ ಇದೆ ಈ ಸತಿ.
BJP?
B J P.
Shobha karandlaje ಅವ್ರು ನಿಂತಿದ್ದಾರೆ, ಹೆಂಗೆ ಕ್ಯಾಂಡಿಡೇಟ್ ಕೆಲಸ ಮಾಡ್ತಾರಾ?
Shobha karandlaje ಮಾಡೇ ಮಾಡ್ತಾರೆ ಕೆಲಸನ ಅವರು. ಕೆಲಸ ಮಾಡ್ದಲ್ಲ ಏನು ಮಾಡ್ತಾರೆ ಅವರು?
ಉತ್ತಮ ಅಂತೀರಾ? ಯಾವ ಪಕ್ಷ ಬಂದ್ರೆ ಉತ್ತಮ ನಿಮ್ ಪ್ರಕಾರ?
ಮೋದಿ ಸರ್ಕಾರ ಬರ್ಬೇಕು.
ಸರ್, ಎಲೆಕ್ಷನ್ ಹೆಂಗಿದೆ ಸರ್? ಹೆಂಗ್ ನಡೀತಾ ಇದೆ ಎಲೆಕ್ಷನ್ ಜೋರು?
ಚೆನ್ನಾಗಿ ನಡೀತದೆ ಸರ್.
ಚೆನ್ನಾಗಿ ನಡೀತಾ ಇದೆ ಅಂತೀರಾ ಹಿಂಗೆ ಬೆಂಗಳೂರು ಉತ್ತರದಲ್ಲಿ ಯಾರು ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಹೌದು. ನಾವು ಕಾಂಗ್ರೆಸ್ಸಿಗೆ ಮಾಡ್ತೇವ್ರಿ, ಕಾಂಗ್ರೆಸ್.
ಅಂದ್ರೆ ನಿಮ್ ಪ್ರಕಾರ ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಹೆಂಗೆ ಏನೇನ್ ಮಾಡಿದ್ದಾರೆ?
ಆಗುತ್ತೆ ಆಗುತ್ತೆ. ಅವರೆಲ್ಲ ಮಾಡಿದಾರಲ್ಲ, ಈಗ ಎಲ್ಲ ಮಾಡ್ತಾ ಇದ್ದಾರಲ್ಲ ಇವರೇ, ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ ಬಂದರೆ.
ಈಗ ಹೊಸ ಮುಖ ಆಗಿರೋ ರಾಜೀವ್ ಗೌಡ್ರನ್ನ ಈ ಸಲ ಕಣಕ್ಕಿಳಿಸಿದ್ದಾರೆ, ಏನ್ ಹೇಳ್ತೀರಾ ಕ್ಯಾಂಡಿಡೇಟ್ ಬಗ್ಗೆ?
ಅವರು ಪರವಾಗಿಲ್ಲ, ಕೆಲಸಗಳು ಮಾಡ್ತಾರೆ ಅವರು. ಹೊಸಬರು ಆದರೆ ಬಟ್ ಮಾಡ್ತಾರೆ.
ಮಾಡಿ ಸರ್ ನೀವೇ?
ಅದೇ ಸರ್, ಈಗ ಏನು ಎಲೆಕ್ಷನ್ ಒಂದು ಜೋರು ನಡೀತಾ ಇದೆ. ಈಗ ಅವ್ರವ್ರ ಮನ್ಸಲ್ಲಿ ಇರುತ್ತೆ ಯಾರಿಗೆ ಏನು ಮಾಡಬೇಕು ಎತ್ತ ಅಂತ. ಯಾರ ಮುಂದೆ ಏನೇ ಹೇಳಿದ್ರು ಕೂಡ ಅವತ್ತಿನ ದಿವಸ ಆ ರಿಸಲ್ಟಲ್ಲಿ ಎಲ್ಲರಿಗೂ ಉತ್ತರ ಸಿಗುತ್ತೆ. ಇವತ್ತು ಅವ್ರಿಗೆ ಸಪೋರ್ಟು ಇವ್ರಿಗೆ ಸಪೋರ್ಟು ಎಲ್ಲ ಹೇಳ್ಬೋದು, ಬಟ್ ಉತ್ತರ ಸಿಗೋದು ಅವತ್ತೇ. ಬಟ್ ಕೆಲವರು ಮನಸ್ಸಲ್ಲಿ ಏನೋ ಒಂದು ಹೇಳ್ತಾರೆ, ಬಟ್ ಅದು ಯಾರಿಗೆ ಏನು ಮಾಡಿದ್ರೆ ಏನಾಗುತ್ತೆ ದೇಶ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದು ಉತ್ತರ ಅವತ್ತಿನ ದಿವಸ ಸಿಗುತ್ತೆ.
ಓಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ ಪ್ರಕಾರ?
ಆ, ಯಾವ ಪಕ್ಷ ಬಂದರೆ ಒಳ್ಳೇದು ಅನ್ನೋಕ್ಕಿಂತ ನಮ್ಮ ದೇಶ ಉದ್ಧಾರ ಆಗಲಿಕ್ಕೆ ಏನು ನಡೀತಾ ಇದೆ ಏನು ನಡೀತಾ ಇದೆ, ಇವತ್ತು ಯಾರೂ ದಡ್ರಲ್ಲ, ಇವತ್ತು ಎಲ್ಲ ಬುದ್ಧಿವಂತರೆ. ಇವತ್ತು ದೇಶದಲ್ಲಿ ಏನೇನು ನಡೀತಾ ಇದೆ ಏನೇನು ಆಗ್ತಾ ಇದೆ ಪ್ರತಿಯೊಂದು ಕೂಡ ನ್ಯೂಸ್ ಚಾನೆಲ್ ಆಗಿರಲಿ ಸೋಷಿಯಲ್ ಮೀಡಿಯಾಗಳಲ್ಲಾಗಿರಲಿ ಎಲ್ಲದರಲ್ಲೂ ನೋಡಿಕೊಂಡು ಎಲ್ಲನೂ ತಿಳ್ಕೊತಾ ಇದ್ದಾರೆ. ಇವತ್ತು ಯುವ ಜನತೆಗಳಾಗಿರಲಿ ಮತ್ತು ಯಾರೇ ಆಗಿರಲಿ ಸರ್, ಇವತ್ತು ದೇಶ ಯಾವ ಪರಿಸ್ಥಿತಿಲಿದೆ, ಯಾವ ಪರಿಸ್ಥಿತಿಲಿ ಇತ್ತು, ಮುಂದೆ ಯಾವ ಪರಿಸ್ಥಿತಿ ಆಗ್ಬೋದು ಎಲ್ಲನೂ ಕೂಡ ಯೋಚನೆ ಮಾಡೋ ಶಕ್ತಿ ಇದೆ ಇವತ್ತಿನ ದಿವಸ. ಅದಕ್ಕೆ ಸರಿಯಾದ ಒಂದು ಯಾವ ರೀತಿ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ಅದು ನಿಮ್ಗೆ ಗೊತ್ತಾಗುತ್ತೆ. ಎಲ್ಲರ ಮನಸ್ಸಲ್ಲೂ ಇದೆ ಒಟ್ಲಲ್ಲಿ ಅದನ್ನು ಮಾಡೇ ಮಾಡಿ.
Okay sir ಸರ್ ಎಲೆಕ್ಷನ್ ಹೆಂಗ್ ನಡೀತದೆ ಸರ್ ಬೆಂಗಳೂರು ಉತ್ತರದಲ್ಲಿ? ಏನ್ ಅನ್ಸ್ತಿದೆ ನಿಮ್ಗೆ?
ಚೆನ್ನಾಗಿ ನಡೀತಿದೆಯಪ್ಪ.
ಚೆನ್ನಾಗಿ ನಡೀತಾ ಇದೆಯಾ? ಯಾವ ಯಾವ ಪಕ್ಷ ಬಂದ್ರೆ ಒಳ್ಳೇದು, ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ನಾವು ಎಲ್ಲ ಪಕ್ಷಕ್ಕೂ ಸಪೋರ್ಟ್ ಮಾಡೋಣ ಅಂತಿದ್ದೀವಿ.
ಓಕೆ ಅಂದ್ರೆ ಓಟ್ ಮಾತ್ರ ಒಬ್ರಿಗೆ ಹಾಕ್ಬೇಕಲ್ಲ ಸರ್, ಹೆಂಗೆ?
ಸರ್, ನಾವು ಬಿ ಜೆ ಪಿ ಸರ್, ನಾವು ಪಕ್ಕಾ ಬಿ ಜೆ ಪಿ.
ಹ್ಮ್
ನಮಗೆ ಇಲ್ಲಿ ಗೋಪಾಲ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಅವ್ರು ಯಾವಾಗ ಫೋನ್ ಮಾಡಿದ್ರು ಇಮಿಡಿಯೇಟ್ ಅಟೆಂಡ್ ಮಾಡಿ ನಮ್ಮ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆವತ್ತು ನಮಗೆ ಏನೇ ಫೋನ್ ಮಾಡೋ ಅವ್ರು ಬ್ಯುಸಿ ಇದ್ರು ಅವ್ರು ಪಿ ಎ ಫೋನ್ ಎತ್ತಿ ಒಂದು ಹಾಫ್ ಆನ್ ಅವರ್ ಆಮೇಲೆ ರೆಸ್ಪಾನ್ಸ್ ಮಾಡ್ತಾರೆ ಏನು ಎತ್ತ ಅಂತ.
ಹ್ಮ್
ಆ ರೆಸ್ಪಾನ್ಸ್ಗೆ ಬಂದು ಅವರು ಸ್ಪಂದಿಸ್ತಾರೆ.
ಆನ್ the spot ಅಲ್ಲೇ ಸಾಲ್ವ್ ಆಗುತ್ತೆ.
ಅದಕ್ಕೆ
ಹೌದಾ? ಈ ಸಲ shobha karandlaje ಅವ್ರನ್ನ ಬಿಜೆಪಿ ಕ್ಯಾಂಡಿಡೇಟ್ ಮಾಡಿದ್ರೆ ಏನ್ ಹೇಳ್ತೀರಾ?
hundred percent hundred percent Shobha Karandlaje ಬರೋದು, ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್ ಅಯ್ಯೋ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಚೆನ್ನಾಗಿ ಮಾಡಿ, ಸೆಂಟ್ರಲ್ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ಮೋದಿಜಿಯವರು ಎಲ್ಲರಿಗೂ ಗೊತ್ತು, ಅದನ್ನು ನಾವೇನು ಹೇಳಬೇಕಾಗಿಲ್ಲ.
ಪಕ್ಕ ಅಂತೀರಾ? ಯಾಕೆ ಯಾಕೆ ಹಂಗೆ ಅಷ್ಟೊಂದು ನಂಬಿಕೆ? ಹ್ಮ್ ಹ್ಮ್
ಮತ್ತು ಇಲ್ಲಿ ನಮ್ಮಿದಲ್ಲಿ ಎಮ್ ಎಲ್ ಎ ಅವರು ಗೋಪಾಲಯ್ಯ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅದು ಚೆನ್ನಾಗಿ ಗೊತ್ತು. ಒಂದು ಎಮ್ ಎಲ್ ಎ ಮಖ ನೋಡಿಕೊಂಡು ಎಲ್ಲರೂ ಬಿ ಜೆ ಪಿಗೆ ಸೆಂಟ್ರಲಲ್ಲಿ ಹಾಕೇ ಹಾಕ್ತಾರೆ.
ಹ್ಮ್ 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 ಹೌದು
ಯಾಕಂದರೆ ಇಲ್ಲಿ ಗೋಪಾಲ ಅವರು ಕೆಲಸ ಮಾಡಿಲ್ಲ ಅಂದರೆ ನಾವು ಯಾರೂ ಬಿ ಜೆ ಪಿಗೆ ಓಟ್ ಹಾಕ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಗೋಪಾಲ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಮತ್ತು ಸೆಂಟ್ರಲಲ್ಲಿ ಮೋದಿಜಿ ಮುಖ ನೋಡಿಕೊಂಡು ನಾವು ಓಟ್ ಹಾಕಿ ಹಾಕ್ತೀವಿ ಅದಕ್ಕೆ ಶೋಭಾ ಕರಂದ್ಲಾಜೆ ಗೆದ್ದೇ ಗೆಲ್ತಾರೆ.
ಹ್ಮ್ ಓಕೆ ಹ್ಮ್
ಅದು ಟೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಶೋಭಾ ಕರಂದ್ಲಾಜೆನೇ ಗೆಲ್ಲೋದು.
ಓಕೆ ಓಕೆ ಜೋರಾಗಿ ಆಗ್ತಿದ್ಯಾ ಹೆಂಗೆ?
ಹಾಂ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹಾಂ ಬಿ ಜೆ ಪಿನೇ ಗೆಲ್ಲುತ್ತೆ.
ಓಕೆ ಬಿಜೆಪಿನ ಯಾಕೆ ಹಂಗೆ ಬಿಜೆಪಿ?
ಪಕ್ಕ ಇಲ್ಲ ಸರ್, ಮೋದಿನೇ ಬರಬೇಕು.
ಮೋದಿನೇ ಬರಬೇಕು ಸೊ ಇಲ್ಲಿ ಬೆಂಗಳೂರು ಉತ್ತರದಲ್ಲಿ shobha karandlaje ಅವರು ನಿಂತಿದ್ದಾರೆ.
ಹಾಂ
ಸೊ ಏನ್ ಹೇಳ್ತೀರಾ ಕ್ಯಾಂಡಿಡೇಟ್ ಬಗ್ಗೆ?
ಸರ್, ಕ್ಯಾಂಡಿಡೇಟ್ ಎಲ್ಲ ನೋಡೋಕ್ಕಾಗಲ್ಲ, ನಾವು ಮೋದಿ ನೋಡಿ ಓಟ್ ಹಾಕ್ತಾ ಇದೀವಿ.
ಮೋದಿ ನೋಡಿ ಓಡಾಡ್ತಾ ಇದ್ದೀರಾ ನೀವೇನ್ ಹೇಳ್ತೀರಾ ಸರ್
ಹಾಂ.
ಎಲ್ಲ ಮೋದಿನೇ.
ಬಿ ಜೆ ಪಿ ನಮ್ಮದು.
ಯಾಕೆ ಯಾಕೆ ಹಂಗೆ?
ನಮ್ಗೆ ಸಪೋರ್ಟ್ ಇದೆ, ಗೋಪಾಲಯ್ಯ ಕೊಡ್ತಾ ಇದ್ದಾರೆ ನಮಗೆ ತುಂಬ ಸಪೋರ್ಟ್ ಇದೆ ಅದಕ್ಕೋಸ್ಕರ.
ಹಾ ಹ್ಮ್
ಅಲ್ಲೂ ಮೋದಿನೂ ಅಷ್ಟೇ, ನಮ್ಮದು ಇಂಡಿಯಾದು ತುಂಬ ಇದೆ, ವ್ಯಾಲ್ಯೂ ಇದೆ ಅದಕ್ಕೋಸ್ಕರ.
ಹ್ಮ್ ಹೌದಾ?
ಹಾಂ, ಬಿ ಜೆ ಪಿನೇ ನಮಗೆ.
ಓಕೆ ಓಕೆ ಎಲೆಕ್ಷನ್ ಹೆಂಗೆ ಹೆಂಗ್ ನಡೀತಿದೆ ಹೆಂಗೆ?
ಎಲ್ಲ ಜೋರಾಗಿದೆ ಹ್ಮ್
ಜೋರಾಗಿದೆ. ಹಾ ಸೊ ಇಲ್ಲಿ shobha karandlaje ಅವರು ಬಿಜೆಪಿಯಿಂದ ಇದ್ರೆ rajeev gowda ಅವರು ಕಾಂಗ್ರೆಸ್ ಇಂದ ಇದ್ದಾರೆ. ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಯಾಕೆ?
ಬಿಜೆಪಿ ಗೆದ್ರೆ ಮ್ಯಾಪೆ.
ಮಳೆ ಬಂದ್ರೆ ಸಾಕು, ಎಲೆಕ್ಷನ್ ಎಲ್ಲ ಬೇಡ ಈ
ಇಲ್ಲ ಇಲ್ಲ ಬಿಜೆಪಿ
ಆ, ಹೇಳಿ ಹೇಳಿ ಸರ್.
ಸೆಕೆಗೆ ಆಗಲ್ಲ.
ನಾನು ಹೇಳ್ತಿಲ್ವಾ ಅವರು ಬಿಜೆಪಿ ಗೆದ್ರೆ ಬಾರ್ಡ್ರ್ ಹೆಂಗಿರುತ್ತೆ ಹಂಗಿರುತ್ತೆ ಕಾಂಗ್ರೆಸ್ ಗೆದ್ರೆ ಎಲ್ಲ ಮಾರ್ಕೊಂಡು ಹೊಂಟೋಯ್ತಾರೆ ಅಷ್ಟೇ.
ಹೌದಾ?
ಸರ್, ಎಲೆಕ್ಷನ್ ಹೆಂಗೆ ಜೋರ?
ಜೋರ್ ಜೋರಾಗೈತೆ ಈ ಸತಿ. ಹ್ಮ್.
ಜೋರಾಗೈತಾ ಸೊ ಬೆಂಗಳೂರು ಉತ್ತರದಲ್ಲಿ ಯಾವ ಯಾರಿಗೆ ಸಪೋರ್ಟ್ ಮಾಡ್ತಿದ್ರ ಹೌದಾ?
ನಾವು ಬಿಜೆಪಿ.
ಯಾಕೆ ಯಾಕೆ ಹಂಗೆ?
ನಾವು ಈ ಸತ್ B central B J P ಇರಬೇಕು, ಅದಕ್ಕೆ ಬಿ ಜೆ ಪಿಗೆ ಹಾಕ್ತೀವಿ.
ಹಾ.
ಬಿ ಜೆ ಪಿ ಬರಬೇಕು.
ಈ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ.
ಏ ಗ್ಯಾರಂಟಿ ತಗೊಂಡು ಏನು ಮಾಡೋಣ, ನಮ್ಗೆ ಬಾಡಿಗೆನೇ ಇಲ್ಲ, ಎಲ್ಲ ಹಾಳು ಮಾಡಿ ಇಕ್ಕವ್ರೆ. ಒಂದು ರೂಪಾಯಿ ಮನೆಗೆ ತಗೊಂಡು ಹೋಗಕ್ಕಲ್ಲ, ಹಂಗಾಗದು. ಬೆಲ್ಲ ಬಸ್ಸಲ್ಲಿ ಹೋಗ್ತಾರೆ ಎಲ್ಲ ಆಟೋ ಬಿಟ್ಬಿಟ್ಟು.
ನಿಮ್ಮ ಹೆಂಡತಿಗೆ ಎರಡ್ ಸಾವಿರ ಬರ್ತಾ ಇದೆಯಾ?
ಏನು ಬೇಡ ಸರ್, ನಮ್ಗೆ ಎರಡು ಸಾವಿರ ಅದೇ ನಂದೇ ಎರಡು ಸಾವಿರ ಅಲ್ಲಿಗೆ ಹೋಗುತ್ತೆ. ನಮಗೆ ಬಿ ಜೆ ಪಿ ಬರ್ಬೇಕು, ಸೆಂಟ್ರಲ್ ಮೋದಿ ಇರ್ಬೇಕು, ಕಾಂಗ್ರೆಸ್ ಬೇಡ ನಮಗೆ.
ಕಾಂಗ್ರೆಸ್ ಬೇಡ ಅಂತ ಇದ್ದೀರಾ. ಬೆಂಗಳೂರು ಉತ್ತರದಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಹೆಂಗೆ?
ನಾವು ಬಿ ಜೆ ಪಿ ಸಪೋರ್ಟ್ ಮಾಡ್ತೇವೆ.
ಯಾಕೆ?
ಬಿ ಜೆ ಪಿ ಸರ್ಕಾರ ಚೆನ್ನಾಗಿದೆ, ಮೋದಿ ಅವ್ರದ್ದು ಆಡಳಿತ ಮಸ್ತಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಏನು ಚೇಂಜಸ್ ಕಾಣ್ತಾ ಇಲ್ಲ, ಬರೀ ಗ್ಯಾರಂಟಿ ಯೋಜನೆ ಅಷ್ಟೇ ಬರ್ತಾ ಇದೆ, ಏನೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಸೊ ಅದಕ್ಕೆ ನಾವು ಬಿ ಜೆ ಪಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ಯೂತ್ಸ್ ಎಲ್ಲ ಬಿ ಜೆ ಪಿ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಇಲ್ಲಿ shobha karandlaje ಅವ್ರು ಇದ್ದಾರೆ ಕ್ಯಾಂಡಿಡೇಟ್ ಈ ಸಲ, ಏನ್ ಹೇಳ್ತೀರಾ ಕ್ಯಾಂಡಿಡೇಟ್ ಬಗ್ಗೆ?
ಅಷ್ಟೊಂದು ನಮ್ಗೆ ಮಾಹಿತಿ ಇಲ್ಲ.
ಅಭಿವೃದ್ಧಿ ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ ಅಂತ ಇದ್ದೀರಾ? ಪಕ್ಕಾನಾ?
ಪಕ್ಕಾ ಮಾಡ್ತಾರೆ.
ಸೊ ಮೋದಿ ಗ್ಯಾರಂಟಿನಾ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿನಾ?
ಮೋದಿ ಗ್ಯಾರಂಟಿ ಸತಿ ಎರಡು ಸರಿ ಪದ ಗ್ಯಾರಂಟಿ, ಮೋದಿನೇ ಗ್ಯಾರಂಟಿ.
ಅಭಿವೃದ್ಧಿ ಮಾಡಿದ್ದಾರೆ,
ಅಭಿವೃದ್ಧಿ ಮಾಡಿದ್ದಾರೆ, ಮೋದಿನೇ ಬರೋದು ಈ ಸತಿ. ಉತ್ತರ ಕನ್ನಡ ಸೈಡ್ ಎಲ್ಲ ಮೋದಿನೇ ಬರೋದು, ನಮ್ಮ ಸೈಡ್ ಕೊಪ್ಪಳ ಸೈಡ್ ಇಳಕಲ್ ಸೈಡ್ ಎಲ್ಲ ಮೋದಿನೇ ಬರೋದು.
ಎಲೆಕ್ಷನ್ ಚೆನ್ನಾಗಿ ನಡೀತಾ ಇದೆ, ಕಾಮಾಗಿದೆ, ಎಲ್ಲ ಕ್ಯಾಂಪಸ್ ಎಲ್ಲ ಕಾಮಾಗಿದೆ, ಚೆನ್ನಾಗಿ ನಡೀತಾ ಇದೆ ಎಲ್ಲ ಕಡೆಗೂ. ಆ, ಚೆನ್ನಾಗಿ ನಡೀತಾ ಇದೆ, ಕ್ಯಾನ್ವಸಿಂಗ್ ಎಲ್ಲ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ ಎಲ್ಲ ಕಡೆ.
ಯಾರಿಗೆ ಸಪೋರ್ಟ್ ಮಾಡ್ತೀರಾ ನೀವು?
ನಾವು ನಾವು ಮಾಡ್ಕೊಂಡಿದ್ದೀವಿ ಮೋದಿ ಅವರಿಗೆ, ಮೋದಿ ಮಾಡಬೇಕು ಅಂತ, ಮೋದಿಗೆ ಮಾಡಬೇಕು ಅಂತ. ಯಾಕೆ ದೇಶ ಮುಂದೆ ಹೊರಿತಾ ಇದೆ, ಮುಂದೆ ಹೊರೆಯುತ್ತೆ, ಮತ್ತು ಮುಂದೆ ಮುಂದೆ ನಮ್ಮ ದೇಶಕ್ಕೆ ಮುಂದೆ ಫ್ಯೂಚರ್ ಇದೆ. ಮತ್ತು ನಮಗೆ ನಾವು ಈಗ ನಾವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿರ್ತೀವಿ ನಾವು.
ಕಡೆ
ಸಾರಿ ಸರಿ.
ಅಲ್ಲ, ಹೆಂಗ್ ಹೆಂಗೆ ಯಾರಿಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದಂತೀರಾ?
ಬಿಜೆಪಿ.
ಯಾಕೆ?
ಮೋದಿ ಅವರಿಂದ.
ಹೌದಾ? ಇಲ್ಲಿ ಬೆಂಗಳೂರು ಉತ್ತರ ಉತ್ತರದಲ್ಲಿ shobha karandlaje bjp ಕ್ಯಾಂಡಿಡೇಟ್ ಆದ್ರೆ ಕಾಂಗ್ರೆಸ್ ಅಲ್ಲಿ ರಾಜೀವ್ ಗೌಡ್ರು ಇದ್ದಾರೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಮಗ್ ಬಿಜೆಪಿನೇ ಸರ್. ನಮ್ಗೆ ಅಲ್ಲಿ ನಮ್ಮ ಏರಿಯಾದಲ್ಲಿ ನಮ್ಮ ಬಡಾವಣೆಯಲ್ಲಿ ಎಲ್ಲ ಕಾರ್ಯ ಮಾಡಿರೋದು ಅವರೇ, ಅದಕ್ಕೋಸ್ಕರ ಬಿಜೆಪಿನೇ ಬರಬೇಕು ಅಂತ.
ಕೆಲಸ ಮಾಡಿದಾರೆ ಅಂತ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದಾರಮ್ಮ, ಏನ್ ಏನ್ ಹೇಳ್ತೀರಾ?
ಮಾಡಿದ್ದಾರೆ.
ಏ, ಚೆನ್ನಾಗಿದೆಯಲ್ಲ?
ಗ್ಯಾರಂಟಿ ಕೊಟ್ಟಿರೋದು ಸರ್ ಗ್ಯಾರಂಟಿ, ಅದನ್ನು ನಾವೇ ಸಾಲ ತೀರಿಸ್ಬೇಕಲ್ವಾ ಮುಂದಕ್ಕೆ, ನಾವೇ ತಗೊಂಡು ನಾವೇ ಸಾಲ ತೀರಿಸ್ಬೇಕು, ಅದ್ರ ಬದಲು ಬಿಜೆಪಿನೇ ಇರಲಿ ನಮಗೆ.
ಓಕೆ ಓಕೆ
ಎಲೆಕ್ಷನ್ ತುಂಬ ಚೆನ್ನಾಗಿದೆ, ಮೋದಿಜಿಯವರು ಬರ್ತಾರೆ, ತುಂಬ ಚೆನ್ನಾಗಿದೆ. ಅವ್ರು ಮಾಡಿದ ಕೆಲಸಕ್ಕೆ ಮೋದಿಜಿಯವರಿಗೆ ನೂರಕ್ಕೆ ನೂರು ಪರ್ಸೆಂಟೇಜ್ ಜನ ಓಟ್ ಹಾಕ್ತಾರೆ, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ.
ಎಲ್ಲ ಅನುಕೂಲ ಆಗಿದೆ, ಅಭಿವೃದ್ಧಿ ಮಾಡ್ತಾರಾ?
ಎಲ್ಲ ಅನುಕೂಲ ಆಗಿದೆ. ನಮ್ಮ ಗೋಪಾಲಣ್ಣ ಅವರು ಇರೋದು ಎಮ್ ಎಲ್ ಎ ಆಗಿದ್ರು, ಮಿನಿಸ್ಟರ್ ಆಗಿದ್ರು, ಅವ್ರ ದಯದಿಂದ ಅವರು ಮಿಸ್ಸಸ್ಸು ಎಲ್ಲ ಸೇರಿ ಹೆಣ್ಮಕ್ಳಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಏನೂ ತೊಂದರೆ ಇಲ್ಲ, ಎಲ್ಲ ರೀತಿಯಿಂದನೂ ಚೆನ್ನಾಗಿದ್ದೀವಿ, ಯಾವುದೇ ರೀತಿಯಿಂದನೂ ತೊಂದರೆ ಇಲ್ಲ. ಶೋಭಕ್ಕ ಬರ್ತಾರೆ, ಶೋಭಕ್ಕ ಗೆದ್ದೇ ಗೆಲ್ತಾರೆ, ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ನಮ್ದಿದೆ.
ಹೌದಾ?
ಹ್ಞೂ.
ಓಕೆ. ಇನ್ನು ನೀವೇನ್ ಹೇಳ್ತೀರಾ, ಗ್ಯಾರಂಟಿ ಯೋಜನೆಗಳೆಲ್ಲ ಕೊಡ್ತಿದ್ದಾರೆ ಕಾಂಗ್ರೆಸ್, ಏನ್ ಅನ್ಸುತ್ತೆ?
ಖಂಡಿತ ಬಂದೇ ಬರ್ತಾರೆ.
ಯಾರು
ಶೋಭಕ್ಕ ಶೋಭಕ್ಕ ಬಂದೇ ಬರ್ತಾರೆ.
ಯೋಜನೆ ಅನುಕೂಲ ಆಗಿದೆ, ಕೆಲವೊಬ್ಬರಿಗೆಲ್ಲ ಮುಟ್ಟಿಲ್ಲ. ಇಲ್ಲಿ ಗ್ಯಾರಂಟಿ ಯೋಜನೆ ನಡೆದಿದೆ. ನಮಗೆ ಮೋದಿಜಿ ಬರಲೇಬೇಕು, ಮೋದಿಜಿ ಬಂದರೆ ನಮ್ಗೆ ಅನುಕೂಲ.
ಸೊ ಇಲೆಕ್ಷನ್ ಹೆಂಗೆ ಜೋರಾಗಿ ನಡೀತಾ ಇದೆ?
ಜೋರಾಗಿದೆ, ಬಿಜೆಪಿ ಕಾಂಗ್ರೆಸ್ ಅವರು ಪ್ರಚಾರ ಜಾಸ್ತಿ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಬರೋದಾದರೆ ಸೆಂಟ್ರಲಲ್ಲಿ ಹಂಡ್ರೆಡ್ ಪರ್ಸೆಂಟ್ hundred hundred two hundred percent ಬರುತ್ತೆ ಬಿ ಜೆ ಪಿ ಬರೋದು.
ಪಕ್ಕ ಪಕ್ಕನಾ ಇನ್ ಬೆಂಗಳೂರು ಉತ್ತರದಲ್ಲಿ ಬರುತ್ತೆ. ಕೆಲಸ ಎಲ್ಲ ಮಾಡ್ತಾರಾ?
ಕೆಲಸ ಚೆನ್ನಾಗಿ ಮೋದಿಗನ ಇನ್ನೇನು ಬೇಕು? ಇನ್ನು ಇನ್ನು ಇನ್ನೂ ಏನು ಕೆಲಸ ನಡಿಬೇಕು? ಎಲ್ಲ ಕೆಲಸ ಚೆನ್ನಾಗಿ ನಡೀತಾ ಇಲ್ಲ. ಯಾವ ಕೆಲಸ ನಡೀತಿಲ್ಲ ಅಂತ ಹೇಳ್ತೀರಾ ಹೇಳಿ? ಎಲ್ಲ ಕೆಲಸ ಕರೆಕ್ಟಾಗಿ ನಡೀತಾ ಇದೆ. ಎಲ್ಲ G S T G S T ಅಂತಾರೆ. ಜಿ ಎಸ್ ಟಿ ಇರೋದು ಎಲ್ಲ ಜ ಮುಂದಕ್ಕೆ ಒಳ್ಳೇದಾಗುತ್ತೆ. ಈಗೇನೋ ಜನಗಳಿಗೆ ತೊಂದರೆ ಆಗುತ್ತೆ ಅಂತಾರೆ, ಏನು ತೊಂದರೆ ಇಲ್ಲ, ಎಲ್ಲ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೆಕ್ಸ್ಟು ಅವರೇ, ನೆಕ್ಸ್ಟು ಅವರು ಇನ್ನೂ ಹತ್ತು ವರ್ಷ ಬಿಟ್ಟು ಅವರೇ ಅವರೇ ಮೋದಿಜಿ.
ಅವರೇ
ಮೋದಿ ಸಿ ಎಮ್ ಆಗಿಲ್ಲ ಅಂದರು ಬೇರೆಯವ್ರು ಬಂದರು ಬಿ ಜೆ ಪಿ ಬರೋದು. ಕಾ ಕಾಂಗ್ರೆಸ್ಸಲ್ಲಿ ಲೀಡರ್ಶಿಪ್ ಸ್ಟ್ರಾಂಗ್ ಆಗಿಲ್ಲ ಅಷ್ಟೇ, ಬೇರೆ ಏನಿಲ್ಲ. ಇದೇ ಕಾರಣ, ಬೇರೆ ಏನಿಲ್ಲ. ಓಕೆ.
ಸೊ ಇಲೆಕ್ಷನ್ ಬಂತು, ಲೋಕಸಭಾ ಇಲೆಕ್ಷನ್ ಬಂದಿದೆ ಇವಾಗ ಸೊ ಹೆಂಗಿದೆ ಇಲೆಕ್ಷನ್ ಕಾವು ಈ ಕಡೆ?
ಹೌದು. ಈ ಕಡೆ ಬಿ ಜೆ ಪಿಗಿದೆ.
ಬಿಜೆಪಿ.
ಅವು ಮೋದಿ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ದ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ಎಲ್ಲರೂ ನಂಬಿಕೆ ಇಟ್ಟಿದ್ದಾರೆ. ಅದರಿಂದ ಇದೆ. ಇಲ್ಲಿ ಕ್ಯಾಂಡಿಡೇಟ್ಸ್ ಇಂಪಾರ್ಟೆಂಟ್ ಅಲ್ಲ ನಮಗೆ. ಕ್ಯಾಂಡಿಡೇಟ್ಸ್ ಇಲ್ಲಿ ಏನಂದರೆ ಮೋದಿ ಅಲೆಯಿಂದನೇ ಎಲ್ಲರೂ ಗೆಲ್ಲೋದಿಲ್ಲಿ. ಅವ್ರ ಕ್ಯಾಂಡಿಡೇಟ್ಸಿಂದ ಯಾರೂ ಗೆಲ್ಲಲ್ಲ ಇಲ್ಲಿ. ಬಿ ಜೆ ಪಿ ಪಾರ್ಟಿಯಿಂದನೇ ಗೆಲ್ಲಲ್ಲ ಬಿಡಿ. ಅವರೆಲ್ಲ ಕ್ಯಾಂಡಿ ಅವ್ರು ನೋಡೇ ಎಲ್ಲರೂ ಓಟ್ ಹಾಕ್ತಾ ಇರೋದು ಸೆಂಟ್ರ ಇದು ಎಂ ಪಿ ಎಲೆಕ್ಷನ್ಗೆ.
ಸೊ ಹಂಗಾದ್ರೆ ಕ್ಯಾಂಡಿಡೇಟ್ ಎಲ್ಲ ಮೋದಿ ಅವರು ಅಂತ ಇರೋದು ನೀವು?
ಹೌದು ಹೌದು ಹೌದು. ಈಗ shobha karandlaje ಎಲ್ಲಿಂದ ಇಲ್ಲಿ ಬಂದರೆ ಇಲ್ಲಿ ಬಂದರೆ ಅವ್ರು ನೋಡಿ ಓಟ್ ಹಾಕ್ತಾರಾ? ಯಾರು ಓಟ್ ಹಾಕಲ್ಲ. ಇಲ್ಲೇನಿದ್ರು ಮೋದಿ ಅಲೆಯಿಂದನೇ ಓಟ್ ಬೀಳೋದು. ಹಾಂ, ಅವ್ರು ಇಂಡಿವಿಜುವಲಾಗಿ ನಿಂತ್ಕೊಂಡು ಗೆದ್ದು ತೋರಿಸ್ತಾರಾ? ಆಗಲ್ಲ ಅವ್ರ ಕೈನಲ್ಲಿ. ಯಾರೇ ನಿಂತ್ಕೊಳ್ಳಿ, ಒಂದು ಇದು ನಿಂತ್ಕೊಳ್ಳಿ, ಮೋದಿ ಅಲೆಯಿಂದನೇ ಇಲ್ಲಿ ಗೆಲ್ಲ ಗೆಲ್ಲಕ್ಕಾಗೋದು ಸೆಂಟ್ರಲ್ ಮಾತ್ರ.
ಕಾಂಗ್ರೆಸ್ ಅವರು ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇಂದ ರಾಜೀವ್ ಗೌಡ್ರು ನಿಂತಿದ್ದಾರೆ.
ಗ್ಯಾರಂಟಿ ಕೊಟ್ಟಿದ್ದಾರೆ ನಾವು ನಮ್ಗೆ ಹೊರೆ ಎಷ್ಟು ಬೀಳ್ತಾ ಇದ್ರಿ? ಗ್ಯಾರಂಟಿ ಕೊಟ್ಟಿದ್ದಾರೆ, ಲೇಡೀಸು ಕೊಟ್ಟಿದ್ದಾರೆ, ಗಂಡಸರನ್ನ ಕೇಳೋದೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಎತ್ಕೊಂಡು ಹೋಗ್ತಾ ಇರ್ತಾರೆ. ನಾವೇನು ವ್ಯಾಲ್ಯೂನೇ ಇಲ್ದಂಗೆ ಆಗಿದೆ. ಆ, ಏನಕ್ಕೆ ಬೇಕಾಗಿತ್ತು ಅದು? ನಮಗೆಲ್ಲ ರೇಟು ಜಾಸ್ತಿ ಮಾಡಿಬಿಟ್ಟು ಅವ್ರಿಗೆ ಯಾಕೆ ಎರಡು ಸಾವಿರ ಕೊಡಬೇಕಾಗಿತ್ತು? ಬೇಕಾಗಿಲ್ಲ. ಅವ್ರ ಜೀವನ ಮಾಡೋ ಅವ್ರನ್ನ ಸೋಂಬೇರಿ ಮಾಡ್ತಾವ್ರೆ. ಹಾಂ, ಅದೇನು ಅದಕ್ಕೇನು ಬೇಕಾಗಿದೆ? ನಮ್ಮ ದಿನಬಳಕೆ ವಸ್ತುಗಳ ಮೇಲೆ ಕ ಇದು ಮಾಡ್ಬೇಕಾಯ್ತು. ಎಲ್ಲಾದ್ರ ಮೇಲೆ ಹಾಕೊಂಡು ಟ್ಯಾಕ್ಸ್ಗಳು ಹಾಕೊಂಡು ಗುಮ್ಕೊಂಡು ಕೂತಿದ್ದಾರೆ.
ಸೊ ಹಾಗಾದ್ರೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ದೇಶ ಹಿತಕ್ಕೆ?
ನಮ್ಗೆ ನೋಡ್ರಿ, ಸೆಂಟ್ರಲ್ ಮಾತ್ರ ಬಿ ಜೆ ಪಿನೇ ಬರಬೇಕು. ಸ್ಟೇಟ್ ಯಾವ್ದಾರ ಬರಲಿ, ಅದು ಅದರ್ ಪಾರ್ಟೀಸ್ ಯಾವ್ದಾರ ಬರಲಿ, ಸ್ಟೇಟಲ್ಲಿ ಸೆಂಟ್ರಲಲ್ಲಿ ಅವ್ರು ಇನ್ನೊಂದು ಐದು ವರ್ಷ ಅವ್ರು ಇರಬೇಕು. ನಮಗೆ ಇನ್ನೂ ಇಂಪಾರ್ಟೆಂಟ್ ಮೈನ್ ಏನೋ ಕೆಲವು ಕೆಲಸಗಳಿದೆ, ಅವೆಲ್ಲ ಮಾಡಬೇಕು. ಗಂಗಾ ಕಾವೇರಿ ಇದು ಇದ್ರದ್ದೇನೋ ನ- ನದಿ ಜೋಡಣೆ ಈ ವಾ- ವಾಜಪೇಯಿ ಫೀಲ್ಡಿಂದಾನೆ ಮಾಡ್ತೀವಿ ಮಾಡ್ತೀವಿ ಅಂದರು. ಅದು ಕೈಗೆತ್ಕೊಂಡು ಜನಗಳಿಗೆ ನೀರಿನ ಅನುಕೂಲ ಮಾಡಬೇಕು ಮೇಯ್ನು. ಹಾಂ, ಅವ್ರು ಹೇಳ್ತಾರೆ ಮೋದಿ ಅವ್ನು ಮಾಡಿದ್ದೇನು ಅಂದ್ರೆ ಅವ್ರದ್ದು ಇವ್ರು ಕಿತ್ಕೊಂಬ ಯಾವುದು ಮಾಡ್ತಾ ಇಲ್ಲ ಅವರೂ ಅದೂ ಅದೆಲ್ಲ ಏನಕ್ಕೆ ಅಂದ್ರೆ ಆಶ್ವಾಸನೆ.
ಸೊ
ಅದು ಎಲ್ಲಾರು ಅಷ್ಟೇ, ನಮ್ಗೆ ಅನುಕೂಲ, ಮಿಡ್ಲ್ ಕ್ಲಾಸ್ಗೆ ಅನುಕೂಲ ಆಗಬೇಕು. ಮಿಡ್ಲ್ ಕ್ಲಾಸ್ಗೆ ಏನು ಅನುಕೂಲ ಆಗ್ತಾ ಇದೆ? ಮಿಡ್ಲ್ ಕ್ಲಾಸಿಗೆ ಮೊದಲು ನೋಡ್ಕೊಬೇಕು. ಅವ್ರು ಮೋದಿ ಅವರಷ್ಟೇ ಅದು ಕೊಡೋದು ಇದು ಕೊಡೋದು ನಿಲ್ಲಿಸಿ ಮಿಡ್ ಎಲ್ಲರಿಗೂ ಸ ಇದು ನಡ್ಸ್ಕೊಂಡು ಹೋಗೋ ಥರ, ತೂಗಿಸ್ಕೊಂಡು ಹೋಗೋ ಥರ ಮಾಡಬೇಕು.
ಸರ್, ಹೆಂಗೆ ಬೆಂಗಳೂರು ಉತ್ತರದಲ್ಲಿ ಹೆಂಗಿದೆ ಇಲೆಕ್ಷನ್ ಕಾವು? ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಏನು?
ಸರ್, ನಾವು ಮಾಡೋದು ಬಿ ಜೆ ಪಿಗೇ ಸಪೋರ್ಟ್ ಮಾಡೋದು. ಕಾರಣ ಏನಂದರೆ ನರೇಂದ್ರ ಮೋದಿ ಅವ್ರದ್ದು ವರ್ಚಸ್ಸಿದೆ, ಮಾಡೋಂಥ ವ್ಯಕ್ತಿ. ಅವ್ರು ಬಂದು ಹದಿನಾಲ್ಕು ವರ್ಷ ಆದರೂ ಈಗ ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದರೂ ಅವ್ರ ಮೇಲೆ ಯಾವುದೇ ಆದಂಥ ಒಂದು ಅಲಿಂಗೇಷನ್ ಇಲ್ಲ ಇಲ್ಲ ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಲೂಟಿ ಹೊಡೆದಿದ್ದಾರೆ, ಅದು ಇದು ಏನೂ ಇಲ್ಲ. ಹೇಳಿರ್ಬೋದು ತರ್ತೀವಿ, ಅವ ಇದ್ರ ಮನೆ ತರ್ತೀವಿ, ಅದು ತರ್ತೀವಿ ಅಂತ ಹೇಳಿರ್ಬೋದು. ಸಾಧಾರಣವಾಗಿ ನಾನು ಮಾಡೋ ಕೆಲಸನೇ ಸರಿಯಾಗಿ ಒಂದೊಂದು ಟೈಮಲ್ಲಿ ಆಗೋದಿಲ್ಲ. ಅದಕ್ಕೆ ಒತ್ತಡಗಳು ಬೇರೆ ಬೇರೆ ರೀತಿನಲ್ಲಿ ಇರ್ತದೆ. ಮಾಡಿದ್ದಾರೆ, ಮೋದಿಯಿಂದ ದೇಶಕ್ಕೊಂದು ಅನುಕೂಲ ಆಗುತ್ತೆ ಅನ್ನೋದೊಂದು ಭಾವನೆ ನಮ್ಮಲ್ಲಿ ತುಂಬ ನೆಲೆ ಊರಿದೆ.
ಈ ಬಾರಿ shobha karandlaje ಅವರು ಇದ್ದಾರೆ, ಬೆಂಗಳೂರು ಉತ್ತರದಿಂದ ನಿಂತಿದ್ದಾರೆ, ಏನ್ ಹೇಳ್ತೀರಾ ಕ್ಯಾಂಡಿಡೇಟ್ಸ್ ಬಗ್ಗೆ?
ಕ್ಯಾಂಡಿಡೇಟ್ ಬಗ್ಗೆ ಹೇಳ್ಬೇಕಂದ್ರೆ shobha karandlaje ಮಾಡ್ಬೋದು ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟೇ. ಬಟ್ ಏನಪ್ಪ ಅಂತ ಅಂದರೆ ಅವರು ಈ ಕ್ಷೇತ್ರದಿಂದ ಗೆದ್ದು ಹೋದ್ಮೇಲೆ ಈ ಕ್ಷೇತ್ರಕ್ಕೆ ಪ್ರಾಮಾಣಿಕವಾಗಿ ದುಡಿತಾ ಇದ್ದೀನಿ ಅಂತ ಅವರು ತೋರಿಸ್ಬೇಕಿನ್ನು ಐದು ವರ್ಷದೊಳಗೆ. ಅವ್ರು ಇವಾಗ ಗೆದ್ದ ಮೇಲೆ ಅದು ತೋರಿಸ್ದೆ ಆದ್ಮೇಲೆ ಶೋಭಕ್ಕ ಇಲ್ಲಿ ಗೆದ್ರೆ ಏನಂತೆ, ಚಿಕ್ಕಮಂಗ್ಳೂರು ಗೆದ್ರೆ ಏನಂತೆ, ಎಲ್ಲಿ ಬೇಕಾದ್ರೂ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಗೆದ್ದರೂ ಪ್ರಯೋಜನ ಇಲ್ಲ. ಗೆದ್ದಂಥ ಒಬ್ಬ ಕ್ಯಾಂಡಿಡೇಟು ಆ ಕ್ಷೇತ್ರಕ್ಕೆ ಏನೇನು ಮಾಡಬೇಕು ಆ ಅನುಕೂಲ ಮಾಡಿಕೊಡ್ಬೇಕು. ನೂರಕ್ಕೆ ನೂರು ಮಾಡೋಕ್ಕಾಗಿಲ್ಲ ಅಂದರೂ ನೂರಕ್ಕೊಂದು ಎಪ್ಪತ್ತು ಪರ್ಸೆಂಟನ್ನು ಮಾಡಬೇಕು. ಬಡವ್ರ ಬಗ್ಗರನ್ನ ಚೆನ್ನಾಗಿ ನೋಡಬೇಕು, ನೀರಿನ ಸೌಕರ್ಯ ಕೊಡಬೇಕು, ಕರೆಂಟಿನ ಸೌಕರ್ಯ ಕೊಡಬೇಕು. ಇವತ್ತು ನಾವೊಂದು ಟೂ ವೀಲರಲ್ಲಿ ಓಡಾಡಬೇಕಂತ ಅಂದರೆ ಜೀವನ ಕೈಲಿ ಹಿಡ್ಕೊಂಡು ಓಡಾಡ್ತಾ ಇದ್ವಿ. ಯಾವ ರಸ್ತೆನೂ ಸರಿ ಇಲ್ಲ. ಇವರು ಕಾಂಗ್ರೆಸ್ನವರು ಆಶ್ವಾಸನೆ ಕೊಟ್ಟರು, ಐದು ಅದೇನಪ್ಪ ತೋರಿಸಿದ್ರು ನಮಗೆ. ಅದರೊಳಗೆಲ್ಲ ಬಂದು ಏನಂದರೆ ಇವಾಗ ನನ್ನ ಹತ್ರ ಕಿತ್ತೆ ನಮ್ಮ ಹೆಂಗಸ್ರು ಕೊಡ್ತಾ ಇದ್ದೀರಾ ಅಷ್ಟೇ, ಬೇರೆ ಇನ್ನೇನು ಕೊಡ್ತಾ ಇಲ್ಲ. ನನ್ನ ಮನೆ ಟ್ಯಾಕ್ಸಿಂದ ತೊಗೊಂಡೋಗ್ಬಿಟ್ಟು ಬೇರೆಯವ್ರಿಗೆ ಅನುದಾನ ರೀತಿನಲ್ಲಿ ಕೊಡ್ತಾ ಇದ್ದೀರಾ, ಅದೇನು ಪ್ರಯೋಜನ ಏನಿಲ್ಲ ನಮಗೆ. ಮಿಡ್ಲ್ ಕ್ಲಾಸ್ನೊಳಗೆ ಸಫರ್ ಬೀಳೋಷ್ಟು ಜನ ಲೋ ಕ್ಲಾಸ್ನಲ್ಲೂ ಜಾಸ್ತಿ ಬೀಳೋದಿಲ್ಲ, ಹೈ ಕ್ಲಾಸ್ನಲ್ಲೂ ಬೀಳೋದಿಲ್ಲ. ಲೋ ಕ್ಲಾಸ್ನವ್ರು ಏನು ಮಾಡ್ತಾರೆ, ನಮಗಿಷ್ಟೇ ನಮ್ಮ ಜೀವನ ಅಂತ ಅವ್ರು ತಿಳ್ಕೊಂಬಿಟ್ಟಿರ್ತಾರೆ. ಹೈ ಕ್ಲಾಸ್ನವರು ನಾವು ಹೆಂಗೆ ಬೇಕಾದ್ರೂ ಮೋಸ ಮಾಡಿ ಬದುಕ್ಬೋದು ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಮಿಡ್ಲ್ ಕ್ಲಾಸ್ನವರು ಮೋಸ ಮಾಡೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಈ ಕಡೆ ಬದುಕೋಕ್ಕೂ ಆಗಲ್ಲ, ಆ ಕಡೆ ಸಾಯೋದಕ್ಕೂ ಆಗೋದಿಲ್ಲ. ಆ ರೀತಿನಲ್ಲಿ ಮಿಡ್ಲ್ ಕ್ಲಾಸಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕು.
Okay okay sir, thank you sir.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.